ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿರ್ತೀರ, ಎಪಿಸೋಡ್ ಸಿಕ್ಸ್ಟಿ ಫೈವ್ ಬಗ್ಗೆ ನಿಮ್ಗೆ ಹೇಗೆ ಅನಿಸ್ತು? ಕೆಲವರಂತೂ ತುಂಬಾ ಓವರ್ ಆಕ್ಟಿಂಗ್ ಮಾಡಿದ್ರು, ಕೆಲವರು ಅಂತ ಒಪಿನಿಯನ್ನ ಸ್ಟೇಟ್ಮೆಂಟ್ ಯಾವ ಕಾರಣಕ್ಕೆ ಕೊಟ್ಟರೋ ಗೊತ್ತಿಲ್ಲ. ಅದಾದ್ಮೇಲೆ ನಿನ್ನ ಹೈಲೈಟ್ ಆಗಿದ್ದು ಅದನ್ನೇ, ಆ ಒಂದು ರ್ಯಾಂಕಿಂಗ್ ವಿಷಯ ಅಂತ ಬಂದಾಗ ಧನು ಅವರು ಕೆಲವು ಮಿಸ್ಟೇಕ್ ಮಾಡಿದ್ರು ಆ ವಿಷಯದಲ್ಲಿ. ಅದೇ ಆದ್ಮೇಲೆ ನಾಮಿನೇಷನ್ ಅಂತ ಬಂದಾಗ ಕೆಲವ್ರಿಗಂತೂ ಕಾರಣಗಳು ಕೊಡಕ್ಕೆ ಬರಲ್ಲ, ತುಂಬಾ ಅತಿಯಾದ ಕಳಪೆ ಕಾರಣಗಳನ್ನು ಕೊಡ್ತಾ ಇದ್ರು ಎಪಿಸೋಡ್ ಅಲ್ಲಿ ನೋಡಿದಾಗ. ಅವ್ರು ಯಾರು ಯಾವ ಕಾರಣ ಕೊಟ್ರು ಅಂತೆಲ್ಲ ಮಾತಾಡೋಣ. ಅದೇ ರೀತಿಯಾಗಿ ಮುಖ್ಯವಾಗಿ ನಿನ್ನ ರಕ್ಷಿತಾ ಮಾತ್ರ ತುಂಬಾ ಓವರ್ ಆಕ್ಟಿಂಗು, ತುಂಬಾ ನಾನ್ಸಿಕ್ ಮಾತುಗಳು, ಆ ಓಡಾಡೋದು, ಆ ಡ್ಯಾನ್ಸ್ ಮಾಡೋದು ಬೇಕಾಗೇ ಇರಲಿಲ್ಲ. ನಾಮಿನೇಷನ್ಸ್ ಮಾಡಬೇಕಾದ್ರೆ ಅಷ್ಟೊಂದು ಇದಾಗಬೇಕಾಗಿರ್ಲಿಲ್ಲ. ಇನ್ನು ಅದಾದ್ಮೇಲೆ ನಮ್ಮ ರಘು ಅವರು ನಾಮಿನೇಷನ್ಸ್ ಓಕೆ, ಊಟದ ಬಗ್ಗೆ ಯಾಕೆ ಅನ್ನೋ ಪದ ಕೂಡ ಬರುತ್ತೆ. ಯಾಕೆ ಅಂದ್ರೆ ನಿಮ್ಗೇನ್ ಕಿಚನ್ ಅಲ್ಲೇ ಮಾಡಿ ಅಡಿಗೆ ಮಾಡಂತ ಯಾರು ಹೇಳಿಲ್ಲ. ನೀವು ಅಡಿಗೆ ಮಾಡ್ತೀರಾ, ಬಾ ಇಲ್ಲಿ ಬಾತ್ರೂಮ್ ತೊಳಿತಾರೆ ಅಷ್ಟೇ ವ್ಯತ್ಯಾಸ. ಮನೆ ಕೆಲಸ ಅಂತ ಬಂದಾಗ ಎಲ್ಲರೂ ಮನೆ ಕೆಲಸ ಮಾಡ್ತಾರೆ. ನಿಮ್ಗೆ ಎಕ್ಸ್ಟ್ರಾ ಮನೆ ಕೆಲಸ ಮಾಡಂತ ಯಾರು ಕೇಳೋ ಹೇಳಲ್ಲ. ಬಿಗ್ ಬಾಸ್ ಇರೋದು ಮನೆ ಕೆಲಸ ಮಾಡಕ್ಕಲ್ಲ, ಎಂಟರ್ಟೈನ್ಮೆಂಟ್ ಶೋ ಇದು. ಎಕ್ಸ್ಪೆಷಲಿ ರಕ್ಷ ರಕ್ಷಿತ್ ಅವ್ರಿಗೆ ಹಾಗೂ ನಮ್ಮ ರಘು ಅವ್ರಿಗೆ ಅರ್ಥ ಆಗ್ಬೇಕು ಅನ್ಕೊಂಡಿದೀನಿ. ಇದು ಎಂಟರ್ಟೈನ್ಮೆಂಟ್ ಶೋ, ಮನೆ ಕೆಲಸ ಮಾಡೋ ಶೋ ಅಲ್ಲ. ಅದಾದ್ಮೇಲೆ ನಿನ್ನೆ ಎಪಿಸೋಡ್ ಅಲ್ಲಿ ಧನು ಅವ್ರ ಮಿಸ್ಟೇಕ್ಗಳಾಗಿರ್ಬೋದು. ಅದಾದ್ಮೇಲೆ ರಾಸಿಕ್ ಅವ್ರು ಹೇಳ್ತಾರೆ ಏನಂತ ಅಂದ್ರೆ, ನೀವು ಒಂದು ಒಬ್ಬ ವ್ಯಕ್ತಿ ಜೊತೆಗೇ ಇರ್ತೀರ ಅಂತ ಕಾವ್ಯಗೆ. ನೀವ್ ಯಾರ ಜೊತೆಗೆ ಇರ್ತೀರಾ ಮೇಡಮ್? ಟಾಸ್ಕ್ ಅಂತ ಆಡ್ತಾರ, ಓಕೆ ಸೂಪರ್ ಗುಡ್, ಚೆನ್ನಾಗ್ ಆಡ್ತಾರ, ಆ ವಿಷಯ ಹೇಳಿ ಒಪ್ಕೊಳ್ಳೋಣ. ಅದನ್ನ ಬಿಟ್ಬಿಟ್ಟು ನೀವು ಒಬ್ಬರ ಜೊತೆಗೆ ಇರ್ತೀರಾ, ನೀವ್ ಯಾರ ಜೊತೆಗೆ ಇರ್ತೀರಾ? ಅಟ್ಲೀಸ್ಟ್ ಕಾವ್ಯ, ಗಿಲ್ಲಿ, ಸ್ಪಂದನ, ಅಭಿಷೇಕ್, ಧನು ಆಲ್ಮೋಸ್ಟ್ ಆಲ್ ಅಲ್ಲಲ್ಲೇ ಸ್ವಲ್ಪ ಬೆರೀತಾರೆ. ನೀವ್ ಯಾರ ಹತ್ರ ಬೆರೀತೀರಾ? ಸೂರಜ್ ಹತ್ರ ಬಿಟ್ರೆ ಬೇರೆ ಯಾರ ಹತ್ರ ಬರೆದು ನಾವು ನೋಡೇ ಇಲ್ಲ ಬೆರ್ತಿರೋದು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ವಿಷಯಗಳ ಬಗ್ಗೆ ಕಂಪ್ಲೀಟ್ ಚರ್ಚೆ ಮಾಡೋಣ. ಎಪಿಸೋಡ್ ಏನಾಯ್ತು ಅಂತೆಲ್ಲ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ರೆ ಬಟ್ ಲೈಕ್ ಮಾಡ್ತಿಲ್ಲ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ. ಯಾರನ್ನು ಹೊಸದಾಗಿ ಎಂಟ್ರಿ ಕೊಟ್ಟಿದ್ದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಮಾತ್ರ. ಹಾಗೆ ನಿನ್ನ ಎಪಿಸೋಡ್ ಸಾಂಗ್ ಜೊತೆ ಶುರುವಾಗುತ್ತೆ, ಕೆ ಡಿ ನಂಬರ್ ಒನ್ ಅಂತ. ಆ ಕೆ ಡಿ ನಂಬರ್ ಒನ್ ಅಂತ ಸಾಂಗ್ ಯಾವ ಕಾರಣಕ್ಕೆ ಹಾಕಿದ್ರಂತ ನನಗೆ ಆ ಒಂದು ರ್ಯಾಂಕಿಂಗ್ ಶೋ ಮತ್ತೆ ಅದಾದ್ಮೇಲೆ ನಾಮಿನೇಷನ್ ಬಂದಾಗಲೇ ಗೊತ್ತಾಗಿದ್ದು ಇದು ಆ ವಿಷಯ ಅಂತ. ಕಂಪ್ಲೀಟ್ ಆಗಿ ನಿನ್ನ ಅದೇ ತರ ಇತ್ತು, ಕೆ ಡಿ ನಂಬರ್ ಒನ್, ನಾನೇ ಕೆ ಡಿ ನಂಬರ್ ಒನ್ ಅಂತ. ಅದಾದ್ಮೇಲೆ ಬೆಳಿಗ್ಗೆ ಎದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ ರಘು ಮತ್ತು ನಮ್ಮ ಸ್ಪಂದನ್ ಅವರು ಧ್ರುವಂತ್ ಬಗ್ಗೆ. ಏನಂದ್ರೆ ಧ್ರುವಂತ್ ಅವ್ರು ಹೇಳ್ತಾರೆ, ನಾನು ಕಿಟ್ಟಿಂದ ಶೋ ಮಾ ಶೋ ಇಂದ ಹೊರಗಡೆ ಹೋಗ್ತೀನಿ, ನಾನು ಕಳಿಸ್ತೀರಾ ಹಾಗೆ ಹೀಗೆ ಅಂತ ಕೇಳಿದಾಗ ಆ ರೀತಿ ಎಲ್ಲ ಕೇಳಬಾರ್ದು ಧ್ರುವಂತ್ ಅವರು. ಅಂದ್ರೆ ಎಲ್ಲರಿಗೂ ಬರ್ತವೆ ನೆಗೆಟಿವ್ ಪಾಸಿಟಿವ್, ಬಿಗ್ ಬಾಸ್ ಮನೇಲಿ ಬರ್ತಾನೆ ಬಂದನೇ ಬರ್ತವೆ. ಅದನ್ನ ಬಿಟ್ಬಿಟ್ಟು ನನಗೆ ಇದು ಮಾಡ್ತಾರೆ, ನಾನು ಅದು ಅದು ಮಾಡ್ತಾರೆ, ಕುತ್ತಿಗೆಗೆ ಹಾಕ್ತಾರೆ ಅಂತೆಲ್ಲ ಹೇಳಿ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅನ್ನೋದು ಇದೆಲ್ಲ ವೇಸ್ಟು. ಯಾಕಂದ್ರೆ ಬಿಗ್ ಬಾಸ್ ಮನೆ ಮೇಲೆ ನಾಮಿನೇಟ್ ಮಾಡೇ ಮಾಡ್ತಾರೆ, ಇಂಥ ಕಾರಣಗಳು ಕೊಟ್ಟೇ ಕೊಡ್ತಾರೆ, ಇಂಥ ಕ್ಯಾ ಒಂದು ಕ್ಯಾಟಗಿರಿ ಕೊಟ್ಟೇ ಕೊಡ್ತಾರೆ. ಅದನ್ನ ತಗೊಂಡ್ಬಿಟ್ಟು ನಾಮಿನೇಟ್ ಮಾಡಿ ನಾನು ಮಾಡ್ತಾರೆ ಅಂತ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅನ್ನೋದು ಯಾವ ಲೆಕ್ಕ ಸಮಾವೇಶ ಅಲ್ಲ ಅಂತೆಲ್ಲ ಹೇಳ್ತಾರೆ. ಆದ್ರೆ ರಘು ಕೂಡ ಒಪ್ತಾರೆ ಏನಂತಂದ್ರೆ, ಹೌದು ಇಂಥವೆಲ್ಲ ಬರ್ತಾ ಇರ್ತವೆ, ಏನೋ ಒಂದು ಕೊಡ್ತಾರೆ, ಟ್ಯಾಗ್ಲೈನ್ ಕೊಡ್ತಾರೆ ಅಂತ ಹೇಳಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅನ್ನೋದು ತುಂಬಾ ರಾಂಗ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಅದೇ ರೀತಿಯಾಗಿ ಅದು ಚೈತ್ರ ಕೂಡ ಒಪ್ತಾರೆ, ಹೌದು ಈ ರೀತಿ ಎಲ್ಲ ಮಾತಾಡಬಾರ್ದು. ಸ್ಪಂದನ ಹೇಳ್ತಾರೆ, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ವಿ, ಅವರೇ ಹೇಳಿದಾರೆ ಈಗ ನಾವು ಅದೇ ರೀಸನ್ ಕೊಡ್ತೀವಿ ಅಂತ.
ಇನ್ನು ಅದಾದ್ಮೇಲೆ ಧ್ರುವಂತ್ ಅವ್ರು ಹೇಳ್ತಾರೆ, ಯಾಕೆ ಅಂದ್ರೆ ಧನುಷ್ ತರ ಶೇಪ್ ಗೇಮ್ ಮಾಡಲ್ಲ, ಅಭಿಷೇಕ್ ತರ ಫ್ರೆಂಡ್ ಬಗ್ಗೆ ಕೆಟ್ಟದಾಗ ಮಾತಾಡಲ್ಲ, ಗಿಲ್ಲಿ ತರ ನಾನು ಕೆಟ್ಟದಾಗ ಕಾಮಿಡಿ ಮಾಡಲ್ಲ, ಇವ್ರ ಬಗ್ಗೆ ಅದು ಮಾತಾಡಲ್ಲ, ಇವ್ರ ಬಗ್ಗೆ ಇದು ಮಾತಾಡಲ್ಲ, ನಾನು ನಿಯತ್ತಾಗಿರ್ತೀನಿ ಅಂತಾರೆ. ಫಸ್ಟ್ ಆಫ್ ಆಲ್ ಇವರೇ ಕರೆಕ್ಟ್ ಆಗಿರಲ್ಲ. ಅಶ್ವಿನಿ ಅವ್ರು ಅಷ್ಟೆಲ್ಲಾ ಕಿತ್ತಾಡಿದ್ರು, ಅಷ್ಟೆಲ್ಲಾ ಇದಾಗಿತ್ತು. ಮತ್ತೆ ಈಗ ಅವ್ರ ಜೊತೆಗೆ ಅವ್ರ ಮಾತೇ ಕೇಳ್ತಾ ಇದಾರೆ. ಅಂದ್ರೆ ಇವ್ರ ಮಾತು ಕೇಳಕ್ಕಾಗಲ್ಲ, ಇವ್ರು ನಾವು ಮೈಂಡ್ ವಾಶ್ ಮಾಡಕ್ ಬಂದಿದ್ರು, ನಾವು ಮೈಂಡ್ ವಾಶ್ ಎಲ್ಲ ಆಗಲ್ಲ ಅಂತ ಹೇಳಿದ್ರು ಅಶ್ವಿನಿ ಅವರು. ಈಗ ಅವ್ರ ಬಗ್ಗೆನೇ ಕೇಳಿ ಅದ್ರ ಬಗ್ಗೆನೇ ಮೈಂಡ್ ವಾಶ್ ಮಾಡ್ತಾ ಇದಾರೆ. ಅವರೆಲ್ಲ ಏನೇನೋ ಮಾಡ್ತಾರಂತೆ, ಈ ವ್ಯಕ್ತಿ ಅಂತವೆಲ್ಲ ಮಾಡಲ್ಲಂತೆ, ಆದ್ರಿಂದ ಇವರೇ ಕರೆಕ್ಟ್ ಅಂತೆ. ಸಿ ಇದೆಲ್ಲ ಏನಾಗುತ್ತೆ ಅಂದ್ರೆ ಇವರ ಒಂದು ವ್ಯಕ್ತಿತ್ವನ ವ್ಯಕ್ತಪಡಿಸುತ್ತೆ ಏನನ್ನೋದು. ಈ ವ್ಯಕ್ತಿ ಒಬ್ರ ಹತ್ರ ಕ್ಲೋಸ್ ಇದ್ದಾಗ ಯಾವ ರೀತಿ ಇರ್ತಾರೆ, ಅದಾದ್ಮೇಲೆ ಬೇರೆ ಯಾವ ರೀತಿ. ಮೊನ್ನೆ ಗಿಲ್ಲಿ ಹತ್ರ ಹೋಗಿ, ಗಿಲ್ಲಿ ನೀನ್ ಒಬ್ಬನೇ ಕಣೋ ಈ ಮನೆಯಲ್ಲಿ ಧೈರ್ಯವಾಗಿ ತಾಕತ್ತಾಗಿ ಯಾರ ಬಗ್ಗೆ ಆದ್ರೂ ಹೇಳೋದು ಕಾಮಿಡಿ ರೂಪದಲ್ಲಿ ಅಂತ ಹೇಳಿದ್ರು. ಇವಾಗ ಹೋಗಿ ಅದೇ ಕಾಮಿಡಿ ಸರಿ ಇಲ್ಲ ಅಂತ ಹೇಳ್ತಾರೆ. ಯಾವ ಲೆಕ್ಕ ಕಟ್ಟ ಅಂತ ಗೊತ್ತೇ ಆಗಲ್ಲ. ಇನ್ನು ಅದಾದ್ಮೇಲೆ ಆ ಗಿಲ್ಲಿ ಅವ್ರು ಬರ್ತಾರೆ ರಘು ಹತ್ರ ಬಂದು ಗೆಳೆಯ ಗೆಳೆಯ ಅಂತಾರೆ. ಬಟ್ ರಘು ಅವ್ರು ಮಾತ್ರ ನೀನ್ ನಮ್ ಗೆಳೆಯ ಅಲ್ಲ, ನೀನ್ ಎಕ್ಸ್ಪೆಕ್ಟ್ ಮಾಡಲ್ಲ ಅಂತಾರೆ. Completely he is change the guest coming. ಅಂದ್ರೆ ಗೆಸ್ಟ್ಗಳು ಬಂದ್ಮೇಲೆ ಇವ್ರು ತುಂಬಾ ಚೇಂಜ್ ಆಗಿದ್ದಾರೆ, ಚೇಂಜ್ ಆಗ್ತಾ ಇದಾರೆ. ಆಗ್ಲಿ ಅದು ರಘುರ್ಗೂ ಒಳ್ಳೇದು, ಗಿಲ್ಲಿಗೆ ಒಳ್ಳೇದು. ಗಿಲ್ಲಿ ಹೋಗಿ ಗೆಳೆಯ ಅಂತಾರೆ, ನಾನು ಗೆಳೆಯ ಅಲ್ಲ, ನೀನ್ ಏನೇನೋ ಮಾತಾಡ್ತೀಯ, ನೀನ್ ಮಾತಾಡ ಮಾತಾಡೋದು ಸರಿ ಇಲ್ಲ ಅಂತಾರೆ. ಇವರು ಮೆನ್ಷನ್ ಮಾಡ್ತಾರೆ, ನೀವು ಪಾಲಿಶ್ ಮಾಡಿ ಮಾತಾಡಲ್ಲ ಅಂತ. ಸರ್ ಇದು ರಿಯಾಲಿಟಿ ಶೋ ಸರ್, ಮನ್ಸಲ್ಲಿ ಏನು ಅದನ್ನೇ ಮಾತಾಡ್ಬೇಕು. ಪಾಲಿಶ್ ಮಾಡಿ ಫಿಲ್ಟರ್ ಮಾಡಿ ಫಿಲ್ಟರ್ ತಗೊಂಡ್ ಮಾತಾಡಿದ್ರೆ ಅದು ನಿಮ್ಮ ರಿಯಾಲಿಟಿ ಅನ್ಸಲ್ಲ, ಅದು ನಿಮ್ಮ ವ್ಯಕ್ತಿತ್ವ ಅನ್ಸಲ್ಲ, ಅದು ರಿಯಾಲಿಟಿ ಆಗಲ್ಲ. ಆದ್ರೆ ಆಗ್ತಾರೆ ಓಕೆ, ಇನ್ನು ದೂರ ಆದ್ರೆ ಒಳ್ಳೇದು, ನಾನು ನಿನ್ ಗೆಳೆಯ ಅಲ್ಲ, ನನ್ನ ಗೆಳೆಯ ನೀನು ಎಕ್ಸ್ಪೆಕ್ಟ್ ಮಾಡಲ್ಲ ಅಂತಾರೆ. ಇದೆಲ್ಲ ಒಂದ್ ಸ್ವಲ್ಪ ರಾಂಗ್ ಅನ್ಸ್ತೈತೆ ನನಗೆ. ಅದಾದ್ಮೇಲೆ ಬಿಗ್ ಬಾಸ್ ಎಂಟ್ರಿ ಬರ್ತಾರೆ. ಬಿಗ್ ಬಾಸ್ ಬಂದ್ಮೇಲೆ ಧನುಷ್ ಅವ್ರಿಗೆ ಹೇಳ್ತಾರೆ ಏನಂತಂದ್ರೆ, ಇದೊಂದು ಟಾ ರ್ಯಾಂಕಿಂಗ್ ಕೊಡ್ಬೇಕಂತ. ಸಿ ಕಂಪ್ಲೀಟ್ ಆಗಿ ನಾನು ಹೇಳ್ತೀನಿ, ಈ ರ್ಯಾಂಕಿಂಗ್ ಅಲ್ಲಿ ಬಂದ್ಬಿಟ್ಟು ನನಗೆ ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ ಅಕ್ಸೆಪ್ಟೆಡ್. ಬಟ್ ಒಂದನೇ ಸ್ಥಾನ ಕಾವ್ಯ ಅವ್ರಿಗೆ ಅವಶ್ಯಕತೆ ಇರಲಿಲ್ಲ. ಏನಕ್ಕಂದ್ರೆ ಕಾವ್ಯ ಅವ್ರ ಸ್ಥಾನ ಆರನೇ ಸ್ಥಾನ, ಏಳನೇ ಸ್ಥಾನ ಇರುತ್ತೆ, ಆ ಸ್ಥಾನ ಕೊಡ್ಬೇಕಾಗಿತ್ತು. ಬಟ್ ಕಾವ್ಯ ಅವ್ರಿಗೆ ಅವರು ಯಾವ ರೀತಿ ಕರೆಕ್ಟ್ ಅನ್ಸಿದ್ರು, ಯಾವ ರೀತಿ ಚೆನ್ನಾಗಿ ಅನ್ಸಿದ್ರು ನನಗಂತೂ ಗೊತ್ತಿಲ್ಲ ಗುರು. ಅವ್ರು ತಗೊಂಡು ಒಂದೇ ಸ್ಥಾನ ನಿಲ್ಲಿಸ್ತಾರೆ, ಇಷ್ಟ ಆಗ್ಲಿ ಒಂದ್ ಸ್ವಲ್ಪ ಕೂಡ ಅದು. ಇನ್ನು ಅದಾದ್ಮೇಲೆ ಆ, ಇಲ್ಲಿ ಮೇನ್ ಆಗಿ ಏನಂದ್ರೆ ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ರ್ಯಾಂಕಿಂಗ್ ರ್ಯಾಂಕಿಂಗ್ ಅಂತ ತಗೊಂಡಾಗ ಒಬ್ಬೊಬ್ರು ಒಂದೊಂದು ರ್ಯಾಂಕಿಂಗ್ ರ್ಯಾಂಕಿಂಗ್ ಕೊಡ್ಬೇಕಾದ್ರೆ ಮೊದಲೇದಾಗಿ ಕಾವ್ಯಗೆ ಒಂದೇ ಸ್ಟಾ ಎಂಡಿಂಗ್ ಇಂದ ಬರೋಣ. ಮಾಳುಗೆ ಹೇಳ್ತಾರೆ ಹನ್ನೊಂದನೇ ಸ್ಥಾನ, ಇವ್ರಿನ ಓಪನ್ ಓಪನ್ ಅಪ್ ಆಗ್ಬೇಕು, ಕರೆಕ್ಟಾಗಿ ಆಡ್ತಾ ಇಲ್ಲ, ಇನ್ನು ಎಲ್ಲೆಲ್ಲೋ ಮಾತಾಡ್ಬೇಕಲ್ಲ ಮಾತಾಡ್ತಾ ಇಲ್ಲ, ಕರೆಕ್ಟಾಗಿ ಸ್ಟ್ಯಾಂಡ್ ತಗೊಂಡಿಲ್ಲ ಅಂತ ಹೇಳ್ತಾರೆ. ಇದು ಕರೆಕ್ಟ್ ಆಗಿದೆ. ಸೂರಜ್ ಬರ್ತಾರೆ, ಅದು ಅದಕ್ಕೆ ಮಾಳವ್ರು ಏನ್ ಮಾತೇ ಆಡಲ್ಲ. ಸೂರಜ್ ಅವ್ರಿಗೆ ಹತ್ತನೇ ಸ್ಥಾನ ಕೊಡ್ತಾರೆ. ಇವರು ಇನ್ನೂ ಟಾಸ್ಕ್ ಆಡಬೇಕು, ಟಾಸ್ಕ್ ಅಲ್ಲಿ ಪರ್ಫಾರ್ಮೆನ್ಸ್ ಇಲ್ಲ, ಆ ಯಾರಂದ್ರೆ ಮಾತಾಡಲ್ಲ, ಒಬ್ಬ ಒಂದು ಒಬ್ಬರೇ ಹತ್ರ ಸ್ಟ್ಯಾಂಡ್ ಆಗಿರ್ತಾರ ಅಂತೆಲ್ಲ ಹೇಳ್ತಾರೆ. ಸಿ ಇವ್ರು ಮಾತ್ರ ಆ ರೀತಿ ಒಪ್ಕೊಳ್ಳೋ ಸಾಧ್ಯನೇ ಇಲ್ಲ. ಏನಕ್ಕಂದ್ರೆ ಸೂರಜ್ ಅವ್ರು ಚೆನ್ನಾಗಿ ಆಡ್ತಾರೆ, ಟಾಸ್ಕ್ ಅಂತ ಬಂದಾಗ ಲಾಸ್ಟ್ ತುಂಬಾ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಸೋತಿರ್ಬೋದು, ಆದ್ರೆ ಅವರು ಟಾಸ್ಕ್ ಎಲ್ಲ ಪರ್ಫಾರ್ಮ್ ಮಾಡಿದ್ದಾರೆ, ಅವ್ರಿಗೆ ಆ ಸ್ಥಾನ ಕರೆಕ್ಟ್ ಅಲ್ಲ ಅನ್ಸುತ್ತೆ. ಆ ಸ್ಥಾನ ಯಾರಿಗೆ ಕರೆಕ್ಟ್ ಅಂದ್ರೆ ಸ್ಪಂದನಗೂ ಇಲ್ಲ ಅಭಿಷೇಕ್ ಕರೆಕ್ಟ್ ಆಗುತ್ತೆ. ಅದಾದ್ಮೇಲೆ ಧ್ರುವಂತರ್ ಒಂದು ಒಂಬತ್ತನೇ ಸ್ಥಾನ ಕೊಡ್ತಾರೆ, is deserving ಅಂತ ಹೇಳ್ತೀನಿ. ಕಾರಣ ಏನಂದ್ರೆ ಅವರು ಓಕೆ, I mean ಅಲ್ಲಿ ಮಾತಾಡೋದು ಇಲ್ಲಿ ಮಾತಾಡೋದು, ಒಬ್ರ ಹತ್ರ ಚೆನ್ನಾಗಿರ್ಬೇಕಾದ್ರೆ ಚೆನ್ನಾಗಿರ್ತೀರಾ, ತಗೊಂಡೋಗಿ ಮತ್ತೆ ಅವ್ರಿಗೆ ಫಿಟ್ಟಿಂಗ್ ಇಡ್ತಾ ಇರ್ತೀರಾ, ಅವ್ರು ಇರ್ಬೇಕಾದ್ರೆ ಇವ್ರು ಮಾಡ್ತಾ ಇರ್ತೀರಾ, ನೀವು ಮನೆಯಲ್ಲಿ ಮನೆ ಕೆಲಸ ಮಾತ್ರ ಮಾಡ್ತೀರಾ, ಬೇರೆ ವಿಷಯಗಳು ಬಂದಾಗ ಏನಾದರೂ ಮಾತಾಡ್ಬೇಕಂತ ಬಂದಾಗ ನಿಮ್ಮ ಮಾತುಗಳು ಸರಿ ಇರಲ್ಲ ಅಂತೆಲ್ಲ ಹೇಳ್ತಾರೆ. ಆ ವಿಷಯ ಕೂಡ ಕರೆಕ್ಟೇ ಇತ್ತು. ಅದ್ರ ಪ್ರಕಾರ ಅದಾದ್ಮೇಲೆ ರಕ್ಷಿತ್ ಅವ್ರಿಗೆ ಎಂಟನೇ ಸ್ಥಾನ ಕೊಡ್ತಾರೆ. ಅಲ್ಲಿ ಧ್ರುವಂತ್ ಅವರು ಅದಕ್ಕೆ ಏನು ಡಿಬೇಟೇ ಮಾಡಲ್ಲ ಧ್ರುವಂತ್ ಅವರು. ಅದಾದ್ಮೇಲೆ ರಾಸಿಕ್ ಅವ್ರು ಬರ್ತಾರೆ, ಎಂಟನೇ ಸ್ಥಾನ ಕೊಡ್ತಾರೆ. ರಾಸಿಕ್ ಅವ್ರು ಎಂಟನೇ ಸ್ಥಾನ ಕೊಟ್ಟಾಗ ರಾಸಿಕ್ ಅವರು ನೀವು <clears throat> ಒಬ್ರ ಹತ್ರ ಸ್ಟಿಕ್ ಆನ್ ಆಗಿದ್ರ, ಬೇರೆ ಹತ್ರ ಯಾರ ಹತ್ರ ಬೆರೀತಾ ಇಲ್ಲ, ಒಂದೇ ಹತ್ರ ಇರ್ತಾರ, ಹೆಚ್ಚಾಗಿ ಮನೆ ಹತ್ರ ಕಾಣಿಸಲ್ಲ, ಕೆಲಸ ಅಷ್ಟು ಮಾಡಲ್ಲ ಅಂತೆಲ್ಲ ರೀಸನ್ಸ್ ಕೊಡ್ತಾರೆ. ಸಿ ಇಲ್ಲೇನಂದ್ರೆ ಕೆಲಸ ಮಾಡಲ್ಲ ಅಂತ ಹೇಳೋದು ರಾಂಗು. ಅವ್ರು ಕೆಟ್ಟಿರೋ ಕೆಲಸ ಅವ್ರು ಅವ್ರು ಕೊಟ್ಟಿರೋ ಕೆಲಸ ಅವ್ರು ಮಾಡ್ತಾರೆ. ಅದೇ ರೀತಿಯಾಗಿ ಟಾಸ್ಕ್ ಆಡಲ್ಲ ಅಂತ ತುಂಬಾ ತಪ್ಪು. ಏನಕ್ಕಂದ್ರೆ ಟಾಸ್ಕ್ ತುಂಬಾ ಚೆನ್ನಾಗಿ ಆಡ್ತಾರೆ ರಾಶಿಕಾ ಅವರು. ಆ ಒಬ್ಬರ ಹತ್ರ ಸ್ಟಿಕ್ ಆನ್ ಆಗಿರೋದು ಈ ವಿಷಯ ನಾನು ಒಪ್ಬೋದು. ಏನಕ್ಕಂದ್ರೆ ಅವರು ಸೂರಜ್ ಹತ್ರ ಬಿಟ್ರೆ ಬೇರೆ ಯಾರ ಹತ್ರ ಕೂಡ ಅಷ್ಟಾಗಿ ಮಾತೇ ಬರಲ್ಲ, ಮಾತೇ ಆಡಲ್ಲ. ಇದಕ್ಕಿಂತ ಮುಂದೆ ರಿಷಾ ರಿಷಾ ಗೌಡ ಇದ್ರು, ಅಶ್ವಿನಿ ಗೌಡ ಇದ್ರು, ಅವ್ರ ಹತ್ರ ಸ್ವಲ್ಪ ಪರವಾಗಿಲ್ಲ ಅನ್ಸ್ತಾ ಇದ್ರು. ಈಗ ಅಶ್ವಿನಿ ಗೌಡ ದೂರ ಆಗಿದ್ದಾರೆ, ರಿಷಾ ಗೌಡ ಬಿಗ್ ಬಾಸ್ ಮನೆ ಹೊರಗಡೆ ಹೋಗಿದ್ದಾರೆ. ಈ ಸೂರಜ್ ಹತ್ರ ಮಾತ್ರ ಮಾತಾಡ್ತಾರೆ, ಅದು ಮಾತ್ರ ಸತ್ಯ ಆಗಿತ್ತು. ಬಟ್ ಅವ್ರ ಸ್ಥಾನ ಯಾವ್ದು ಕೊಡ್ಬೇಕಾಗಿತ್ತು ಅಂದ್ರೆ ಆರನೇ ಸ್ಥಾನ ಕೊಡ್ಬೋದು ಅವ್ರಿಗೆ, ಆರು ಏಳನೇ ಸ್ಥಾನ ಕೊಡ್ಬೋದು. ಅದಾದ್ಮೇಲೆ ಸ್ಪಂದನ್ ಅವ್ರಿಗೆ ಏಳನೇ ಸ್ಥಾನ ಕೊಡ್ತಾರೆ. ನನ್ನ ಪ್ರಕಾರ ಸ್ಪಂದನ್ ಅವ್ರಿಗೆ ಒಂಬತ್ತನೇ ಸ್ಥಾನ ಕೊಡ್ಬೇಕು. ಸ್ಪಂದನ ಕೊಡ್ತಾರೆ. ಇನ್ನೂ ಓಪನ್ ಅಪ್ ಆಗಿಲ್ಲ, ನೀವು ಸೇಫ್ ಮಾಡ್ತಾ ಇದ್ರ, ಇನ್ನೂ ಮಾತಾಡಬೇಕು, ಎಲ್ಲಿ ಬೇಕಲ್ಲಿ ಮಾತಾಡ್ತಾ ಇಲ್ಲ, ಟಾಸ್ಕ್ ಅಂತ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ, ಇದೆಲ್ಲ ರೀಸನ್ಸ್ ಕೊಟ್ಟು ಅವ್ರು ಕೊಡ್ತಾರೆ. ಸ್ಪಂದನ ಅವರು ಎಲ್ಲಿ ಮಾತಾಡಿಲ್ಲ, ಎಲ್ಲಿ ಸ್ಟ್ಯಾಂಡ್ ತಗೊಂಡಿಲ್ಲ ಹೇಳು ಅಂದ್ರೆ ಕಾರಣ ಹೇಳಕ್ಕೆ ಆ ಧನುಷ್ ಗೌಡ ಹತ್ರ ಕಾರಣಗಳೇ ಇರಲ್ಲ, ಅವೆಲ್ಲ ಮರ್ತೋಗಿದ್ದೀನಿ, ನಂಗೆ ಗೊತ್ತಿಲ್ಲ, ಬಟ್ ನಿಮ್ಗೆ ನನ್ಗೆ ಅನ್ಸಿದ್ದು ಅದನ್ನೇ ನಿಮ್ನ ಅಲ್ಲಿ ಇಡ್ತಾ ಇದ್ದೀನಿ ಅಂತೆಲ್ಲ ಹೇಳ್ತಾರೆ ಏಳನೇ ಸ್ಥಾನಕ್ಕೆ. ಅವ್ರಿಗೆ ನಾನು ಹೇಳ್ದಲ್ಲ, ಅವ್ರಿಗೆ ಹತ್ತನೇ ಸ್ಥಾನ ಒಂಬತ್ತನೇ ಸ್ಥಾನ ಕೊಡ್ಬೇಕಾಯ್ತು, ಏಳನೇ ಸ್ಥಾನ ಅಂತಲ್ಲ. ರಘು ಅವ್ರಿಗೆ ಆರನೇ ಸ್ಥಾನ ಕಂಪ್ಲೀಟ್ ಆಗಿ ರಘು ಅವ್ರಿಗೆ ಆರನೇ ಸ್ಥಾನ ಅಲ್ಲ, ನನ್ಗೆ ನನ್ಗೆ ಅನ್ಸಿರೋ ಪ್ರಕಾರ ಐದು ಐದನೇ ಸ್ಥಾನ ಕೊಡ್ಬೋದಾಗಿತ್ತು ಅವ್ರಿಗೆ. ಯಾಕೆ ಅಂದ್ರೆ ರಘು ಅವ್ರಿಗೆ ಕೊಟ್ಟಿರೋ ಕೆಲಸ ನೀಟಾಗಿ ಮಾಡ್ತಾರೆ, ಎರಡ್ ಸಲ ಕ್ಯಾಪ್ಟನ್ ಆಗಿದ್ದಾರೆ. ಕ್ಯಾಪ್ಟನ್ ಅಂದ್ರೆ ಅದು ಲಕ್ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಬಂದ ಮೇಲೆ ಲಕ್ ಕ್ಯಾಪ್ಟನ್ ಮೇಲೆ ಆಗ್ತಾರೆ ಅಂದ್ರೆ ಆ ಲಕ್ ಮೇಲೆ ಡಿಪೆಂಡ್ ಆಗುತ್ತೆ. ಲಕ್ ಇದ್ರೆ ಕೂಡ ಸ್ವಲ್ಪ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ, ಇಲ್ಲ ಇಲ್ಲ ಅಲ್ಲ. ಅದು ಬಿಟ್ಬಿಟ್ಟು ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳಿದಾಗ ಇಲ್ಲಿ ರಘು ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ. ಅಲ್ಲಿ ಗಿಲ್ಲಿ ಎರಡನೇ ಸ್ಥಾನ ಇದ್ದಾನೆ, ಕೆಲಸನೇ ಮಾಡಲ್ಲ. ಅಲ್ಲ, ರಘು ಅವ್ರಿಗೆ ಒಂದು ವಿಷಯ ಹೇಳ್ಬೇಕು, ಇಲ್ಲಿ ಮನೆ ಕೆಲಸ ಮಾಡಕ್ ಬಂದಿಲ್ಲ ಸರ್. ಬಿಗ್ ಬಾಸ್ ಅನ್ನೋದು ಮನೆ ಕೆಲಸ ಅಲ್ಲ, ಇದು ಅಡಿಗೆ ಶೋ ಅಲ್ಲ. ಅಡಿಗೆ ಮಾಡಿ ಉಣ್ಸೋಣ, ಅಡಿಗೆ ಮಾಡಿ ತಿನ್ಸೋಣ, ಅಡಿಗೆ ಮಾಡಿ ತಿನ್ಸ್ರಿ, ಇದು ಪಾಪ್ಯುಲಾರಿಟಿ ಬರುತ್ತೆ, ಟಿ ಆರ್ ಬರುತ್ತೆ ಅನ್ಕೆ. ಇಲ್ಲಿ main entertainment, this is the entertainment show, this is not ಅಡಿಗೆ ಶೋ. ಅರ್ಥ ಆಯ್ತಾ? ಇವ್ರಿಗೆ ಕೆಲವು ಜನ ಇದ್ದಾರೆ, ಇವರು ಬಿಗ್ ಬಾಸ್ ಅಂದ್ರೆ ಅಡಿಗೆ ಮಾಡ್ಕೊಂಡ್ಬಿಟ್ಟಾರೆ ಇವರು. ಮನೆ ಕೆಲಸ, ಮನೆ ಕೆಲಸ, ಮನೆ ಕೆಲಸ, ಮನೆ ಕೆಲಸ, ಮನೆ ಕೆಲಸ ಬಿಟ್ಟು ಬೇರೆ ಏನಿಲ್ವಾ? ಸಿ ಇಲ್ಲಿ ಒಂದು ವಿಷಯ ಕ್ಲಾರಿಫೈ ಕೂಡ ಮಾಡಕ್ಕೆ ಇಷ್ಟಪಡ್ತೀನಿ ನಾನು. ಏನಕ್ಕೆ ಅಂದ್ರೆ ರಘು ಅವರೇ, ನೀವು ಅಡಿಗೆ ಮಾಡ್ತೀರಾ, ಗಿಲ್ಲಿ ಬಾತ್ರೂಮ್ ತೊಳಿತಾನೆ, ಅಷ್ಟೇ ವ್ಯತ್ಯಾಸ. ಹೋಗಿ ನೀವು ಬಾತ್ರೂಮ್ ತೊಳಿ ಅಡಿಗೆ ಬೇರೆ ಕೆಲಸ ಮಾಡ್ತಾರಲ್ಲ, ನೀವು ಅಡಿಗೆ ಕೆಲಸ ಮಾಡ್ತೀನಿ ನಾನೇ ಗ್ರೇಟು, ನನ್ ಬಿಟ್ರೆ ಯಾರು ಇಲ್ಲ ಅನ್ನೋಕೆ ಇದು very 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 wrong statement ಆಗುತ್ತೆ. ಇದು ತಟ್ಟೆ ತಗೊಂಡು ಬರ್ತೀಯಲ್ಲ ಅಂತೆಲ್ಲ ಕೇಳ್ತಾರೆ. ತಟ್ಟೆ ತಗೊಂಡ್ ಬರ್ತೇನೆ ಏನು ಏನ್ ನಿಮ್ಮ ಮನೆ ತಗೊಂಡ್ ಬರ್ತೀರಾ, ಇಲ್ಲ ನಿಮ್ಮ ಸಾಕು ನಿಮ್ಮ ಮನೆ ತಗೊಂಡ್ ಬರ್ತೀರಾ, ಆ ಡೈಲಾಗೆ ಸಾಕು, ನಿಮ್ಮ ಮನೆ ತಗೊಂಡ್ ಬರಲ್ಲ, ಬಿಗ್ ಬಾಸ್ ಕೊಡ್ತಾರೆ, ಉಣ್ಣಕ್ ಹಾಕ್ತಾರೆ, ಮಾಡಿ ಇಕ್ತೀಯ. ಅವ್ರು ಕಸ ಬಳಿತಾರೆ, ನೀನು ಕಿಚನ್ ಅಲ್ಲಿ ಪಾತ್ರೆ ತೊಳಿತೀಯ ಅಷ್ಟೇ, ಡಿಫ್ರೆನ್ಸ್ ಏನಿಲ್ಲ. ಇಲ್ಲ ಅವ್ರು ಪಾತ್ರೆ ತೊಳೆದ್ರೆ ಅಡಿಗೆ ಮಾಡ್ತೀಯ, ಅದನ್ನ ಬಿಟ್ಬಿಟ್ಟು ತಿನ್ನಕ್ ಬರ್ತೀಯ, ತಟ್ಟೆ ಇಟ್ಕೊಂಡ್ ಬರ್ತೀಯ. ಇದು ಯಾವ ಸ್ಟೇಟ್ಮೆಂಟು, ಇದು ಯಾವ ಮಾತು? ಫಸ್ಟ್ ಆಫ್ ಆಲ್ ನಿಮ್ಮ ಮನೆಯಿಂದ ತರಲ್ಲ, ಅದು ನೆನಪಿಲ್ಲ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅದಾದ್ಮೇಲೆ ಮನೆ ಕೆಲಸ ಮಾಡಲ್ಲ ಅವರು, ಗಿಲ್ಲಿಗೆ ಎರಡನೇ ಸ್ಥಾನ ಕೊಟ್ಟೆ. ಮನೆ ಕೆಲಸ ಮಾಡಲ್ಲ, ಮನೆ ಕೆಲಸ ಏನ್ ಮನೆ ಕೆಲಸ ಮಾಡಲ್ಲ ಅವ್ರು? ನೀನೇ ಕ್ಯಾಪ್ಟನ್, ನೀವೇ ಕ್ಯಾಪ್ಟನ್ ಆದಾಗ ಅವ್ರ ಹತ್ರ ಕೆಲಸ ಮಾಡ್ತೀರಾ. ಹಿಂದೆ ಇದ್ದು ಹಿಂದೆ ಇದ್ದು ಹಿಂದೆ ಇದ್ದು ಕೆಲಸ ಲೇಟಾಗಿ ಮಾಡ್ತಾರಷ್ಟೇ, ಮಾಡ್ತಾರೆ, ಮಾಡಿಸ್ತೀರಿ ಕೂಡ. ಅದಾದ್ಮೇಲೆ ಗಿಲ್ಲಿ ಮೇಲೆ ಅಷ್ಟೊಂದು ಹೋಗಿ ಹೋಗಿ ಹೊಡೆಯೋ ತರ ಬೇಕಾಗಿರಲಿಲ್ಲ. ಅಲ್ಲಿ ಗಿಲ್ಲಿನೇ ಅಲ್ಲ, ತುಂಬಾ ಜನ ಮಾತಾಡ್ತಾ ಇದ್ರಲ್ಲಿ. ಏನಕ್ಕಂದ್ರೆ ಮಧ್ಯದಲ್ಲಿ ರಕ್ಷಿತಾ ಮಾತಾಡಿದ್ರು, ಅಶ್ವಿನಿ ಗೌಡ ಮಾತಾಡಿದ್ರು, ಸ್ಪಂದನ ಮಾತಾಡಿದ್ರು, ಇನ್ನೂರೆಲ್ಲ ಮಾತಾಡಿದ್ರು, ಮಧ್ಯದಲ್ಲಿ ತುಂಬಾ ಜನ ಮಾತಾಡ್ರಲ್ಲಿ. ಕೇವಲ ಗಿಲ್ಲಿ ಮಾತ್ರ ಬ್ಲೇಮ್ ಬ್ಲೇಮ್ ಮಾಡೋದಲ್ಲ. ಅವರೆಲ್ಲ ಮಾತಾಡಿದಾಗ ನಿಮ್ಗೆ ಸರಿ ಇತ್ತು, ಗಿಲ್ಲಿ ಮಾತಾಡಿದಾಗ ಮಾತ್ರ ತಪ್ಪನ್ಸ್ತಾ ಇತ್ತು. ನಿಮ್ಗೆ ಆಲ್ರೆಡಿ ಒಂದು ಅವಕಾಶ ಕೊಟ್ಟಿದ್ರೆ ಮಾತಾಡೋಕ್ಕೆ, ಆವಾಗ ನೀವು ಮಾತಾಡ್ಲಿಲ್ಲ. ಮತ್ತೆ ಇನ್ನೊಂದ್ಸಲ ತಗೊಂಡ್ರಿ, ಅವಾಗ ಗಿಲ್ಲಿ ಮನೆ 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 ಕೆಲಸ ಅಂತ ಅಂತಾರೆ. ಅದನ್ನ ಇವ್ರು ಎಲ್ಲಾರು ಬಿಟ್ಬಿಟ್ಟು ನೀವು ಸೀದಾ ಹೋಗಿ ಅವ್ರ ಮೇಲೆ ಮುಗಿ ಬೀಳ್ತಾರಲ್ಲ, ನಂಗೆ ಯಾಕೋ ಇಷ್ಟ ಆಗ್ಲಿಲ್ಲ ರಘು ಅವ್ರು ಮಾತಾಡಿದ್ದು. ಚೇಂಜ್ ಆಗಿದ್ದಾರೆ ಆಲ್ಮೋಸ್ಟ್ ಅಲ್ಲಿ. ಈ ವ್ಯಕ್ತಿ ಸ್ವಲ್ಪ ಶಾರ್ಟ್ ಟೆಂಪರು, ಕೋಪ ಅತಿ ಬೇಗ ಬರುತ್ತೆ ಈ ವ್ಯಕ್ತಿಗೆ ಅನ್ಸುತ್ತೆ ರಘು ಅವ್ರಿಗೆ. ಇನ್ನು ಅದಾದ್ಮೇಲೆ ಅಭಿಷೇಕ್ ಅವ್ರಿಗೂ ಐದನೇ ಸ್ಥಾನ ಕೊಡ್ತಾರಂತೆ. ಇವರು ಎಲ್ಲಿ ಹೇಳ್ಬೇಕು ಏನು ಹೇಳಿಲ್ಲ, ಮೂರ್ನಾಲ್ಕು ಸೇವ್ ಮಾಡ್ತಾ ಇದ್ರ, ಆದ್ರೂ ಪರವಾಗಿಲ್ಲ ಐದನೇ ಸ್ಥಾನ ಕೊಡ್ತಾರಂತಾರೆ. ಯಾವ ಯಾವ ಲೆಕ್ಕ ಗುರು ಇವ್ರದ್ದು? ಆಟ ಆಡಲ್ಲಂತೆ, ಮೂರು ವಾರಗಳಿಂದ ಆಟ ಆಡಿಲ್ಲಂತೆ, ಇನ್ನೂ ಆಡ್ಬೇಕಂತೆ, ಆದ್ರೂ ಐದನೇ ಸ್ಥಾನ ಕೊಡ್ತಾರಂತೆ. ಇವ್ರಿಗೆ ನನ್ನ ಪ್ರಕಾರ ಒಂಬತ್ತನೇ ಸ್ಥಾನ ಹತ್ತನೇ ಸ್ಥಾನ ಇರ್ಬೇಕಾಗಿತ್ತು. ಯಾರಿಗೆ? ಅಭಿಷೇಕ್ ಅವರಿಗೆ ಏಳು ಎಂಟು ಸ್ಥಾನ. ನಾನಾಗಿದ್ರೆ ಹನ್ನೊಂದನೇ ಸ್ಥಾನ ಕೊಡ್ತಿದ್ದೆ ಅಭಿಷೇಕ್ ಅವರಿಗೆ. ಅದಾದ್ಮೇಲೆ ಇವ್ರು ಅಭಿಷೇಕ್ ಕೂಡ ಅಲ್ಲಿ ಏನು ಆರ್ಗ್ಯುಮೆಂಟೇ ಮಾಡಲ್ಲ, ಏನಕ್ಕಂದ್ರೆ ಐದನೇ ಸ್ಥಾನ ಕೊಟ್ಟಿದ್ರೆ ಗ್ರೇಟ್ ಅಪ್ ಅಂತ ಸುಮ್ಮನೆ ಇದ್ಬಿಡ್ತಾರೆ ಅನ್ಸುತ್ತೆ. ಅದಾದ್ಮೇಲೆ ರಕ್ಷಿತಾಗೆ ನಾಲ್ಕನೇ ಸ್ಥಾನ. ನನಗನ್ಸುತ್ತೆ ರಕ್ಷಿತ್ ಅವ್ರಿಗೆ ಡಿಸರ್ವಿಂಗ್ ನಾಲ್ಕನೇ ಸ್ಥಾನ ಅಂತ. ಈ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ, ಈ ವ್ಯಕ್ತಿ ಇವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಗಿಲ್ಲಿ ಏನ್ ಕೆಲಸ ಮಾಡ್ತಾರೆ, ಗಿಲ್ಲಿ ಯಾಕೆ ಎರಡನೇ ಸ್ಥಾನ, ಗಿಲ್ಲಿ ಮನೆ ಕೆಲಸ ಮಾಡಲ್ಲ, ಗಿಲ್ಲಿ ಅದು ಮಾಡಲ್ಲ, ಗಿಲ್ಲಿ ಇದು ಮಾಡಲ್ಲ, ಇವೆಲ್ಲ ತಗೊಂಡ್ಬರ್ತಾರೆ ಮಧ್ಯದಲ್ಲಿ. ಸಿ ಇಲ್ಲಿ ಏನಂದ್ರೆ ನಿನಗೆ ಯಾವ ಸ್ಥಾನ ಬೇಕು, ನಾನು ಏನಕ್ಕೆ ಡಿಸರ್ವಿಂಗ್ ಇದೀನಿ ಅಂತೆಲ್ಲ ಮಾತಾಡ್ಬೇಕು. ಮನೆ ಕೆಲಸ ಇಲ್ಲ, ಅಡಿಗೆ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂತ ತಗೊಂಡೋಗಿ ಗಿಲ್ಲಿ ಬಗ್ಗೆ ಹೇಳ್ತಾರೆ. ಇವರಿಗೆ ಇವ್ರ ಸ್ಥಾನಕ್ಕಿಂತ ಮಾಳವರ ಸ್ಥಾನ ಬೇಕಾಗಿತ್ತಂತೆ, ಮಾಳವರಿಗೆ ಮೂರನೇ ಸ್ಥಾನ ಕೊಡ್ಬೇಕಾಗಿತ್ತಂತೆ, ಮಾಳವರಿಗೆ ಎರಡನೇ ಸ್ಥಾನ ಕೊಡ್ಬೇಕಾಗಿತ್ತಂತೆ. ಏನಕ್ಕಂದ್ರೆ ಗಿಲ್ಲಿಗಿಂತ ಚೆನ್ನಾಗಿ ಆಡ್ತಾರಂತೆ, ಗಿಲ್ಲಿಗಿಂತ ಅಡಿಗೆ ಮಾಡ್ತಾರಂತೆ, ಗಿಲ್ಲಿಗಿಂತ ಪರ್ಫಾರ್ಮ್ ಮಾಡ್ತಾರಂತೆ, ಆ ಕಾರಣಕ್ಕೆ ಅವ್ರಿಗೆ ಕೊಡ್ಬೇಕಂತೆ. ಈ ಫೈಟ್ ಅನ್ನೆಸೆಸರಿ ಆಗಿತ್ತು, ಅಲ್ಲಿ ಅವಶ್ಯಕತೆನೇ ಇರ್ಲಿಲ್ಲ. ಅದಾದ್ಮೇಲೆ ರಕ್ಷಿತ್ ಅವರು ಮಾತು ಹೇಳ್ತಾರೆ, ಕಾವ್ಯ ಅವರಿಗೆ ನೀವು ಒಂದೇ ಸ್ಥಾನ ಕೊಟ್ಟಿದ್ರ ನಿಮ್ಗೆ ಫೇವ್ರೇಟು, ಅದಕ್ಕೆ ನೀವು ಸೇಫ್ ಗೇಮ್ ಮಾಡ್ತೀರಾ ಹಾಗೆ ಹೀಗೆ ಅಂತ. ಈ ವಿಷಯ ಒಪ್ಕೊಂತೀನಿ, ಧನುಷ್ ಅವರು ಒಂದೇ ಸ್ಥಾನ ಕಾವ್ಯಗೆ ಅವಶ್ಯಕತೆ ಇರಲಿಲ್ಲ. ಏನಕ್ಕಂದ್ರೆ ಕಾವ್ಯ ಆ ಸ್ಥಾನ ಅಲ್ಲ. ಆದ ಕಾರಣ ರಕ್ಷಿತ್ ಅವರು ಇವ್ರ ಬಗ್ಗೆ ಫೈಟ್ ಮಾಡಿದ್ರೆ ಚೆನ್ನಾಗಿರೋದು, ಬಟ್ ಅಲ್ಲಿ ಹೋಗಿ ಮಾಳು ಬಗ್ಗೆ ಫೈಟ್ ಮಾಡ್ತಾರೆ, ಸ್ವಲ್ಪನೂ ಇಷ್ಟ ಆಗಲಿಲ್ಲ ನನಗೆ. ಇನ್ನು ಅದಾದ್ಮೇಲೆ ಅಶ್ವಿನಿ ಅವರಿಗೆ ಮೂರನೇ ಸ್ಥಾನ.
ಅಶ್ವಿನ್ ಅವರಿಗೆ ಮೂರನೇ ಸ್ಥಾನ ಯಾಕೆ ಅಂದ್ರೆ ಇವರು ತಗೊಂಡಿದ್ದಾರೆ, ಕೊಡೋ ರೀಸನ್ಸ್ ಇದು ಕರೆಕ್ಟ್ ಇತ್ತು. ನೀವು ಸ್ಟ್ಯಾಂಡ್ ತಗೊಂತೀರಾ ಇಲ್ಲ ಅಂತಲ್ಲ, ಅದಾದ್ಮೇಲೆ ನೀವು ಬೇರೆ ವಿಷಯಗಳು ಸ್ಟ್ಯಾಂಡ್ ತಗೊಂತೀರಾ, ನಂಗೆ ಆ ವಿಷಯ ಇಷ್ಟ ಆಗ್ಲಿಲ್ಲ. ಇಲ್ಲಿ ಬೇರೆ ಸ್ಟ್ಯಾಂಡು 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 ಸ್ಟ್ಯಾಂಡ್ ಅಂತ ಬರ್ತಾ ಇತ್ತು, ಬೇರೆ ವಿಷಯ ಅಲ್ಲಿ ಕನ್ಸಿಡರೇ ಆಗ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ಧನುಷ್ ಅವ್ರಿಗೆ ಕೊಡೋಕೆ ರೀಸನ್ಸೇ ಬರಲಿಲ್ಲ. ಏನಕ್ಕೆ ಅಂದ್ರೆ ಅವರು ಆಡೋ ಆಟ, ಎಂಟರ್ಟೈನ್ಮೆಂಟು, ಟಾಸ್ಕು, ಯೋಗ್ಯತೆ ಇವೆಲ್ಲ ನೋಡಿ ಕೊಡ್ಬೇಕಾಗಿತ್ತು. ಅದನ್ನ ಬಿಟ್ಬಿಟ್ಟು ಬೇರೆ ಆಟ, ಯೋಗ್ಯ, ಸ್ಟ್ಯಾಂಡು ಸ್ಟ್ಯಾಂಡ್ ಅಂತ ತಗೊಂಡೋಗಿ ಕೊಡ್ತಾ ಇದ್ರು. ಅಶ್ವಿನ್ ಅವರಿಗೆ I am also three position second ಕೊಡ್ಬೇಕಾಗಿತ್ತು. ಗಿಲ್ಲಿ ಒಂದೇ ಸ್ಥಾನ ಇರ್ಬೇಕಾಗಿತ್ತು. ಗಿಲ್ಲಿ ಎರಡನೇ ಸ್ಥಾನ ಕೊಡ್ತಾರೆ. ನೀನ್ ಸ್ಟ್ಯಾಂಡ್ ನೀನ್ ತಗೊಂತೀಯಾ, ಬೇರೆ ಬಗ್ಗೆನೂ ತಗೊಂತೀಯಾ, ಮಾತಾಡ್ತೀಯಾ, ನಿನ್ಗೆ ಕ್ಯಾಪಬಿಲಿಟಿ ಇದೆ ಅಂತ ಹೇಳ್ಬೇಕಾಯ್ತು. ಬಟ್ ಎಂಟರ್ಟೈನ್ಮೆಂಟ್ ಅನ್ನೋ ವಿಷಯ ಮರ್ತೇ ಬಿಟ್ಟು ಇವರು. ಆ ವಿಷಯ ನನಗೆ ಸ್ವಲ್ಪ ಇದಾಯ್ತು. ಅದಾದ್ಮೇಲೆ ಕಾವ್ಯಗೆ ಒಂದೇ ಸ್ಥಾನ ಅವಶ್ಯಕತೆ ಇರಲಿಲ್ಲ ಗುರು, ಆರನೇ ಸ್ಥಾನನ ಏಳನೇ ಸ್ಥಾನ ಕೊಡ್ಬೇಕಾಗಿತ್ತು ಕಾವ್ಯ ಅವರಿಗೆ. ಏನಕ್ಕಂದ್ರೆ ಕಾವ್ಯ ಅಂತ ತಗೊಂಡಾಗ ಅಲ್ಲೆಲ್ಲ ಒಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಅನ್ನೋದು ಬಿಟ್ರೆ ಟಾಸ್ಕು ಇಲ್ಲ, ಮನೆ ಕೆಲ್ಸಕ್ಕ ಮನೆ ಕೆಲಸ ಅಂದ್ರೆ ಎಷ್ಟು ಕೊಟ್ರೆ ಅಷ್ಟು ಮಾಡ್ತಾರೆ ಇದೆ, ಬಟ್ ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲ ಅಂತ ನನ್ನ ಪ್ರಕಾರ. ಏನಕ್ಕೆ ಯಾಕೆ ಅಂದ್ರೆ ರಘು ಅಷ್ಟು ರಘು ಅವರ ಕಾಂಟ್ರಿಬ್ಯೂಷನ್ ಅಷ್ಟು, ರಾಶಿಕಾ ಕಾಂಟ್ರಿಬ್ಯೂಷನ್ ಅಷ್ಟು ಇಲ್ಲ. ಇಲ್ಲಿ ರಾಶಿಕಾ ಅವ್ರು ಮಾತಾಡ್ತಾರೆ ಕಾವ್ಯ ಬಗ್ಗೆ, ನೀವು ಒಂದೇ ಹತ್ರ ಸ್ಟಿಕಾನ್ ಆಗಿದ್ದಾರೆ, ಕಾವ್ಯ ಬಗ್ಗೆ ಒಂದೇ ಸ್ಥಾನ ಕೊಟ್ಟಿದ್ದಕ್ಕೆ ರಾಶಿಕಾ ಮಾತಾಡ್ತಾರೆ. ಕಾವ್ಯಕ್ಕೆ ಒಂದೇ ಸ್ಥಾನ ಕೊಟ್ಟಿದ್ರೆ ಒಂದೇ ಹತ್ರ ಸ್ಟಿಕಾನ್ ಆಗಿರ್ತಾರೆ, ಬೇರೆ ಹತ್ರ ಮಾತಾಡಲ್ಲ, ಕೇವಲ ಒಬ್ರಿಗೆ ಮಾತ್ರ ಸ್ಟ್ಯಾಂಡ್ ತಗೊಂತಾರೆ, ಅದು ಗಿಲ್ಲಿಗೆ ಮಾತ್ರ ಅಂತೆಲ್ಲ ಹೇಳ್ತಾರೆ. ನೀವೇನ್ ಮಾಡ್ತೀರಾ? ಅಟ್ಲೀಸ್ಟ್ ಅವ್ರು ಗಿಲ್ಲಿಗಾದ್ರೂ ಸ್ಟ್ಯಾಂಡ್ ತಗೊಂತಾರೆ, ನೀವ್ ಯಾರಿಗೆ ಸ್ಟ್ಯಾಂಡ್ ತಗೊಂಡಿರಾ ಅನ್ನೋ ಪ್ರಶ್ನೆ ಆರಾಮಾಗಿ ಅದ್ಭುತವಾಗಿ ಉದ್ಭವ ಆಗುತ್ತೆ. ಯಾಕೆ ಅಂದ್ರೆ ನೀವು ಏನು ಮಾಡ್ತಾ ಇಲ್ಲ ಅಲ್ಲಿ. ಸೂರಜ್ ಬರೋ, ಸೂರಜ್ ಅಣ್ಣ ಇದನ್ನೇ ಮಾಡ್ತಾ ಇರ್ತೀರ, ಅಲ್ಲಿ ಬಿಟ್ರೆ ಬೇರೆ ಏನು ಮಾಡಂಗಿಲ್ಲ ನೀವು. ಆ ವಿಷಯಕ್ಕೆ ತಗೊಂಡ್ರೆ ನಿಮ್ಮ ಕಂಪೇರ್ ಮಾಡ್ಕೊಂಡ್ರೆ ನೀವು ಟಾಸ್ಕ್ ಮಾತ್ರ ಚೆನ್ನಾಗಿ ಆಡ್ತೀರಾ, ಬಟ್ ಮನೇಲಿ ಇನ್ವಾಲ್ವ್ಮೆಂಟು, ಮನೆಯದು ಎಲ್ಲ ಹತ್ರ ಬೆರೆಯೋದು, ಎಲ್ಲರ ಹತ್ರ ಮಾತಾಡ್ ತಗೊಂಡ್ರೆ ನಿಮ್ಗೆ ಇದು she is the best and Kavya ಆ ರೀತಿ ಅನಿಸ್ತಾ ಇತ್ತು. ಟೋಟಲ್ ಆಗಿ ಈ ಇದ್ರಲ್ಲಿ ಮಾತ್ರ ಆ ಕಾವ್ಯ ಸ್ಥಾನ ಬಿಟ್ಟು Gilli okay, Ashwin okay, Rakshita okay, Abhishek wrong, Raghu ಅವರು ಓಕೆ, ಸ್ಪಂದನ ರಾಂಗು, ರಾಶಿಕಾ ಮೇಲಿರ್ಬೇಕಾಗಿತ್ತು. ಇವು ಆಗಿತ್ತು ನನ್ನ ಒಂದು ಅನಾಲಿಸಿಸ್. ಇನ್ನು ಅದಾದ್ಮೇಲೆ ಇದೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ರಕ್ಷಿತ್ ಅವ್ರು ಮಾತಾಡ್ತಾರೆ ಏನಂತಂದ್ರೆ, ಮಾಳುಗೆ ಮೂರನೇ ಸ್ಥಾನ ಕೊಡ್ಬೇಕಾಗಿತ್ತು, ಯಾವ ಕಾರಣ ಹೇಳು ಅಂದ್ರೆ ಅವ್ರಿಗೆ ಗಿಲ್ಲಿಗಿಂತ ಬೆಸ್ಟ್ ಇದ್ದಾರೆ, ಗಿಲ್ಲಿಗಿಂತ ಚೆನ್ನಾಗಿ ಆಡ್ತಾರೆ ಅಂತೆಲ್ಲ ಹೇಳಿದಾಗ ಅವರು ಕೇಳ್ತಾರೆ ಯಾವ ಕಾರಣಕ್ಕೆ ಅಂತ. ಅವರು ಎಕ್ಸಾಂಪಲ್ ಕೊಡ್ತಾರೆ ಏನಂತಂದ್ರ, ನೀವು ಗಿಲ್ಲಿ ಅವ್ರಿಗೆ ಪಾಪ್ಯುಲಾರಿಟಿ ಇದೆ, ಅದಕ್ಕಿಂತ ನೀವು ಅದು ಕೊಡ್ತೀರಾ, ಅದಕ್ಕೆ ಅವ್ರ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ. ಆ ವಿಷಯ ಅಲ್ಲಿ ಯಾರಿಗೂ ಗೊತ್ತಾಯಿಲ್ಲ. ಆಗ ಅಶ್ವಿನಿ ಗೌಡ ಒಂದು ಪಾಯಿಂಟ್ ರೈಸ್ ಮಾಡ್ತಾರೆ, ನೀವೇ ಪೇಪರ್ ಬರ್ಕೊಟ್ರ ಅಲ್ಲ ನ್ಯೂಸ್ ಚಾನಲ್ ಬರುತ್ತಾ ಗಿಲ್ಲಿ ಫೇಮಸ್ ಗಿಲ್ಲಿ ಫೇಮಸ್ ಅಂತ ಏನ್ ಮಾತಾಡ್ತೀಯ ಅಂದ್ರೆ, ನಿಮ್ಮ ಪ್ರಕಾರ ಅಲ್ಲ ನನ್ನ ಪ್ರಕಾರ ನನ್ನ ಪ್ರಕಾರ ಅಂತಾರೆ ರಕ್ಷಿತಾ. ಆ ಟೈಮಲ್ಲಿ ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿ ಹೇಳ್ತಾರೆ, ನೀವು ನಾಮಿನೇಟ್ ಮಾಡ್ಬೇಕಾದ್ರೆ ಗಿಲ್ಲಿನ ಯಾವ ರೀಸನ್ ಕೊಟ್ಟಿದ್ರ ಅಂದ್ರೆ, ಯಾರೋ ಹೇಳಿದ್ದು ನೀವು ಯಾವ ಸ್ಥಾನ ಕೊಡ್ತೀರಾ ಮಾಡು ಅಂದ್ರೆ ಮೂರನೇ ಸ್ಥಾನ ಕೊಡ್ತೀವಿ ಅಂತಾರೆ. ಮತ್ತೆ ಅಶ್ವಿನಿ ಮೇಡಮ್ ಯಾವ ಸ್ಥಾನ ಕೊಡ್ತೀರ ಅಂತ ಅದು ನನಗೆ ಗೊತ್ತಿಲ್ಲ, ನಾನು ಮಾತ್ರ ಅದೇ ಹೇಳ್ತೀನಿ. ಹಾ ಇದನ್ನೇ ಯಾರ್ಯಾರಿಗೆ ಪರ್ಸ್ಪೆಕ್ಟಿವ್ ಅದಿರುತ್ತೆ, ಯಾರ್ಯಾರಿಗೆ ಅದಿರುತ್ತೋ ಅದು ಕೊಡ್ತಾರೆ. ಅದನ್ನ ಬಿಟ್ಬಿಟ್ಟು ನೀವು ಅದು ರಾಂಗು ಇದು ರಾಂಗ್ ಅಂತ ಹೇಳ್ಬೇಡ. ಈಗ ನೀನ್ ಹೇಳಂದ್ರೆ ನನ್ಗೆ ಹಂಗ ಅನ್ಸಲ್ಲ, ನಾನು ಅದೆಲ್ಲ ಹೇಳಲ್ಲ, ನಂಗೆ ಅದು ಗೊತ್ತಿಲ್ಲ, ಮಾಡಕ್ ಮೂರನೇ ಸ್ಥಾನ ಬೇಕಷ್ಟೇ, ಇದು ಯಾವ ಲೆಕ್ಕ ಮರ ಅನ್ಸ್ತಾ ಇತ್ತು. ಇನ್ನು ಅದಾದ್ಮೇಲೆ ಧನು ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತಾರೆ ಏನಂತಂದ್ರೆ, ನೀವು ಮೊನ್ನೆ ನಾಮಿನೇಟ್ ಮಾಡ್ಬೇಕಾದ್ರೆ ಗಿಲ್ಲಿಗೆ ಏನ್ ಹೇಳಿದ್ರಿ, ಏನು ಮಾತಾಡ್ ಏನು ಮಾತಾಡ್ಲಿಲ್ಲ, ಏನು ರಿಪ್ಲೈ ಕೊಟ್ಟಿಲ್ಲ, ಅದಕ್ಕೆ ನಾಮಿನೇಟ್ ಮಾಡಿದ್ರ ಅಂತ ಹೇಳಿದ್ರೆ. ಈಗ ನಾನು ಕೂಡ ಮಾಡೋರಿಗೆ ಹನ್ನೊಂದನೇ ಸ್ಥಾನ ಅದಕ್ಕೆ ಕೊಟ್ಟಿರ ಅಂತ ಕೇಳಿದಾಗ ಅದೆಂಗಾಗುತ್ತೆ ಅಂತಾರೆ. ಅಂದ್ರೆ ಅವ್ರು ತಪ್ಪು ಮಾಡಿದ್ರ ಅಂತ ಒಪ್ಕೊಂಡಿದ್ರ ಅಂತ ಅರ್ಥ. ಅಂದ್ರೆ ಅದೆಂಗೆ ಅವ್ರು ಮಾತಾಡಲ್ಲ ಅಷ್ಟೇ, ಅವ್ರು ಕರೆಕ್ಟ್ ಇದಾರೆ ಅಂತೆ. ಅವಾಗ ಒಂದು ಎಕ್ಸಾಂಪಲ್ ಕೊಡ್ತಾರೆ, ನೀವು ಮೊನ್ನೆ ಮೆಣಸಿನ್ಕಾಯಿ ಟಾಸ್ಕ್ ಅಲ್ಲಿ ಧ್ರುವಂತ ಅವ್ರಿಗೆ ಮೆಣಸಿನ್ಕಾಯಿ ತಿನ್ಸಿದಾಗ ನೀವು ಮಾತಾಡಲ್ಲ ಅಂದ್ರೆ ನೀವು ತಪ್ಪು ಮಾಡಿ ಅಂತ ಅರ್ಥ ಅಂದ್ರೆ ಅವಾಗ ಅಲ್ಲಿ ನಿಲ್ಲಲ್ಲ, ಓಡೋಗ್ಬಿಡ್ತಾರೆ. ಅದು ಆಗ್ತಿರೋದು ಕೆಲಸ ಅಲ್ಲಿ ಕಂಪ್ಲೀಟ್ ಆಗಿ ತಪ್ಪು ಅಂತ ಗೊತ್ತಾದಾಗ, ಅಲ್ಲಿ ಪಾಯಿಂಟ್ ನಾನು ನಿಲ್ಲ ಅಂತ ಗೊತ್ತಾದಾಗ ಶೀಸ್ ಔಟ್, ಆ ಜಾಗದಲ್ಲಿ ಇರಲ್ಲ. ಆ ರೀತಿ ಒಂದು ಕಲ್ತ್ಬಿಟ್ಟೆ ರಕ್ಷಿತಾ. ಅದೆಲ್ಲ ಒಂದ್ ಕಡೆ ಡೇಂಜರ್ ಆಗುತ್ತೆ, ನಮ್ಮ ಅಶ್ವಿನಿ ಡೈಲಾಗ್ ಎಲ್ಲ ಒಂದ್ ಕಡೆ ಆಗುತ್ತೆ. ಇನ್ನು ಇದೆಲ್ಲ ಆದ್ಮೇಲೆ ರಕ್ಷಿತಾ ಧನುಷ್ ತುಂಬಾ ಚೆನ್ನಾಗಿ ಇದು ಕೊಡ್ತಾರೆ. ಅದಾದ್ಮೇಲೆ ಕಾವ್ಯ ರಕ್ಷಿತಾ ರೀಸನ್ಸ್. ಅದಾದ್ಮೇಲೆ ನಾಮಿನೇಷನ್ಸ್ ಅಂತ ಬರುತ್ತೆ. ನಾಮಿನೇಷನ್ ಅಂತ ಬಂದಾಗ ಈ ನಾಮಿನೇಷನ್ ವಿಷಯ ತುಂಬಾ ಹೈಲೈಟ್ ಆಗುತ್ತೆ. First of all first Kavya ರಕ್ಷಿತನ ರಾಶಿಕನ ನಾಮಿನೇಟ್ ಮಾಡ್ತಾರೆ. ಯಾಕೆ ಅಂದ್ರೆ ರಕ್ಷಿತನ ಇವರು ಒಪಿನಿಯನ್ ಕೊಡ್ಬೇಕಾದ್ರೆ ಆಲ್ಮೋಸ್ಟ್ ಇವ್ರಿಗೆ ನಾಮಿನೇಷನ್ಸ್ ಕೊಡೋ ರೀಸನ್ಸೇ ಗೊತ್ತಿರಲ್ಲ. ಏನೋ ತಗೊಂಬಂದು ಎಲ್ಲೋ ಒಂದು ಸ್ಟ್ರಾಟಜಿಕ್ ಆಗಿ ಏನೋ ಒಂದು ಮಾಡ್ತಾರೆ. ಇವರು ವೀಕ್ ಕಂಟೆಸ್ಟೆಂಟ್ ಮಾಡ್ಬೇಕಾ, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಮಾಡೋ ಕಂಟೆಸ್ಟೆಂಟ್ ನಾಮಿನೇಟ್ ಮಾಡ್ಬೇಕಂತ ಗೊತ್ತೇ ಇರಲ್ಲ. ಆ ಟೈಮಲ್ಲಿ ಹೇಳಿದಾಗ ಅವರು ಅಂದ್ರೆ ಬದಲಾವಣೆ ಆಗ್ತಾರೆ, ಒಂದ್ರಲ್ಲಿ ಮೇಲೆ ನಿಲ್ಲಲ್ಲ. ಯಾರೋ ಹೇಳ್ಕೊಟ್ಟಿದ್ದು ತಗೊಂಬಂದು ಇನ್ಯಾರೋ ಹೇಳಿ ತಗೊಂಬಂದು ಮಾಡ್ತಾರೆ ರಕ್ಷಿತಾ, ಅದಕ್ಕೋಸ್ಕರ ನಾಮಿನೇಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆ ರೀಸನ್ಸ್ ತುಂಬಾ ಇಷ್ಟ ಆಯ್ತು. ಏನಕ್ಕಂದ್ರೆ ರಕ್ಷಿತಾ ಮಾಡೋದು ಅದನ್ನೇ. ನಾಮಿನೇಷನ್ಸ್ ಅಂತ ಬಂದಾಗ ರೀಸನ್ಸೇ ಗೊತ್ತಾಗಲ್ಲ, ಅವ್ರ ಸ್ಟ್ಯಾಂಡ್ ಮೇಲೆ ಅವ್ರು ನಿಲ್ಲಲ್ಲ, ಬೇರೆಯವ್ರಿಗೆ ಅದೋ ಇದೋ ನಾನೇ ಗೇಟು ನನ್ನೇ ಇದ್ದೀನಿ ಅನ್ನೋ ಒಂದು ಮೂಡಲ್ಲೇ ಹುಟ್ಟಿದ್ದಾರೆ. ಆ ಮೂಡಲ್ಲೋದ್ರಿಂದ ಅದೆಲ್ಲೋ ಒಂದ್ ಕಡೆ ರಾಂಗ್ ಆಗುತ್ತೆ. ಅದಾದ್ಮೇಲೆ ಕಾವ್ಯ ರಾಶಿಕನ ನಾಮಿನೇಟ್ ಮಾಡ್ತಾರೆ. ಯಾಕೆ ಅಂದ್ರೆ ಆ ಟೈಮಲ್ಲಿ ಒಂದು ಇದು ಕೊಟ್ಟಿರ್ತಾರಲ್ಲ, ರ್ಯಾಂಕಿಂಗ್ ಟೈಮಲ್ಲಿ ಹೇಳ್ತಾರೆ ಒಂದೇ ಹತ್ರ ಇರ್ತಾರೆ ಇವ್ರು, ಅದನ್ನ ಬಿಟ್ರೆ ಬೇರೆ ಎಲ್ಲೂ ಇರಲ್ಲ ಅಂತ. ಕಾವ್ಯ ಅದೇ ರೀಸನ್ಸ್ ಕೊಡ್ತಾರೆ. ಸೇಮ್ ನಾನ್ ಕೂಡ ಇದಕ್ಕಿಂತ ಮುಂಚೆ ಈ ರೀಸನ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಮಾಡಲ್ಲ ಅಂತ ಹೇಳಿದ್ರು, ಮತ್ತೆ ಅದನ್ನೇ ತಗೊಂಡ್ಬರ್ತಾರೆ ಅಂತ ಹೇಳ್ತಾರೆ. ಆದ್ರೆ ರಕ್ಷಕ್ಕೆ ಎಕ್ಸಾಂಪಲ್ ಕೊಡ್ತಾರೆ, ಸರಿ ನಾನು ಒಬ್ಬರೇ ಹತ್ರ ಇರ್ತೀನಿ ಮತ್ತೆ ನೀವ್ ಯಾರ ಹತ್ರ ಇರ್ತೀರಾ ಅನ್ನೋದು ಪಾಯಿಂಟ್ ಆಗುತ್ತೆ. ಅವರು ಅದನ್ನೇ ಮಾಡ್ತಾರೆ ತಾನೆ, ಸೂಚರ ಸೂರಜ್ ಹತ್ರ ಇರ್ತಾನೆ, ಬೇರೆ ಏನಾರು ಮಾಡ್ತಾರ. ರೀಸನ್ಸ್ ಅಕ್ಸೆಪ್ಟಬಲ್ ಇತ್ತು. ಸ್ಟಾರ್ಸ್ ಅಷ್ಟು ಬಿಟ್ರೆ ಅಶ್ವಿನಿ ಗೌಡ ಕಾವ್ಯನ ನಾಮಿನೇಟ್ ಮಾಡ್ತಾರೆ. ಅಂದ್ರೆ ಕಾವ್ಯ ನಾಮಿನೇಟ್ ಮಾಡೋದು ಸರಿ ಇತ್ತು ರೀಸನ್ಸ್. ಆಲ್ಮೋಸ್ಟ್ ಅಲ್ಲಿ ನನಗೆ ಈ ನಾಮಿನೇಷನ್ಸ್ ಅಂತ ಬಂದಾಗ ರೀಸನ್ಸ್ ಇಷ್ಟ ಆಗಿದ್ದು ಧ್ರುವಂತ್ ಅವ್ರದ್ದು, ಅಶ್ವಿನಿ ಅವ್ರದ್ದು, ಕಾವ್ಯ ಅವ್ರದ್ದು. ಆಲ್ಮೋಸ್ಟ್ ಅಲ್ಲಿ ಯಾರು ನನಗೆ ಅಷ್ಟೊಂದು ಲೈಕ್ ಆಗಲಿಲ್ಲ. ಇವ್ರು ರಘು ಅವ್ರು ಕೂಡ ಗಿಲ್ಲಿನ ಮಾಡಿದ್ ಸರಿನೇ ಇತ್ತದು. ಹೇಳ್ತಾರೆ ಅಶ್ವಿನಿ ಗೌಡ ಅವರು ಟಾಸ್ಕ್ ಅಂತ ತಗೊಂಡಾಗ ನಾನೇ ಬೆಸ್ಟ್ ಇದ್ದೀನಿ, ಇನ್ನೂ ಬೇರೆ ವಿಷಯ ತಗೊಂಡಾಗ ನಾನು ಪರ್ಫಾರ್ಮ್ ಮಾಡಿದ್ದೀನಿ, ಈ ಮನೆಗೆ ಯೋಗ್ಯತೆ ಇಲ್ಲ ಕಾವ್ಯ ಅಂತ ನಾಮಿನೇಟ್ ಮಾಡ್ತಾರೆ. ಅದು ಸರಿ ಇತ್ತು. ಕಂಪೇರ್ ಟು ಅಶ್ವಿನಿ ಗೌಡ ಕಾವ್ಯ ಅವರು ತುಂಬಾ ಇನ್ನು ಕೆಳಗಿದ್ದಾರೆ, ಅವ್ರಿಗಿಂತ ಕೆಳಗಿರೋರು ಇದ್ದಾರೆ, ಬಟ್ ಅವ್ರಿಗೆ ಅವ್ರನ್ನೇ ಲೈಕ್ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ನಾಮಿನೇಷನ್ ಸೀಸನ್ಸ್ ಸರಿ ಇತ್ತು, ಡನ್. ಅದಾದ್ಮೇಲೆ ಅಭಿಷೇಕ್ ಅವ್ರು ನಾಮಿನೇಟ್ ಮಾಡ್ತಾರೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಗುರು. ಏನಕ್ಕಂದ್ರೆ ಮ್ಯಾನೇಜರ್ ಇದ್ದಾಗ ನೀವು ಸ್ಟ್ಯಾಂಡ್ ತಗೊಂಡಿಲ್ಲ, ನಮ್ಮ ಸ್ಟಾಫ್ಗೆ ಅವಮಾನ ಆಗ್ತಾ ಇದೆ, ನೀವು ಸ್ಟ್ಯಾಂಡ್ ತಗೊಂಡು ಮಾತಾಡ್ಬೋದಾಗಿತ್ತು, ನೀವು ತಗೊಂಡಿಲ್ಲ, ಆ ಕಾರಣ ನಾಮಿನೇಟ್ ಮಾಡಿದೆ ಅಂತಾರೆ. ಸೂಪರ್ ಆಗಿತ್ತು ಅದು, ಅಕ್ಸೆಪ್ಟೇಬಲ್. ಅದಾದ್ಮೇಲೆ ಧ್ರುವಂತ್ ಅವರು ಅಭಿಷೇಕ್ ನಾಮಿನೇಟ್ ಮಾಡ್ತಾರೆ. ಏನಂದ್ರೆ ಎಲ್ಲಿ ಕಾಣ್ತಾ ಇಲ್ಲ, ಏನು ಆಟ ಆಡ್ತಾ ಇಲ್ಲ. ಆಮೇಲೆ ಧನು ಅವ್ರ ಬಗ್ಗೆ ನೀವು ಬ್ಯಾನಿಂದ ಮಾತಾಡ್ತೀರಾ, ನಿಮ್ಮ ಫ್ರೆಂಡ್ ಬಗ್ಗೆನೇ ನೀವು ಮಾತಾಡ್ತೀರಾ, ಮ್ಯಾನೇಜರ್ ಆದಾಗ ಕರೆಕ್ಟಾಗಿ ಮಾಡಲಿಲ್ಲ ಅಂತ ಹೇಳ್ತಾರೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಏನಕ್ಕಂದ್ರೆ ಹೆಚ್ಚಾಗಿ ಕಾಣ್ತಾ ಇಲ್ಲ, ಎಲ್ಲರೂ ತೋರ್ಸ್ಕೊಂತ ಇಲ್ಲ ಆಟ ಅಂತ ಧನುಷ್ ಬಗ್ಗೆ ಮಾತಾಡಿದ್ದಾರೆ, ಧ್ರುವಂತ್ ಹತ್ರನೇ ಮಾತಾಡಿದ್ದಾರೆ. ಈಗ ನೋಡಿದ್ರೆ ಎಲ್ಲಿ ಏನು ಅಂತ ಗೊತ್ತಾಗ ಧ್ರುವಂತ್ ಅವ್ರಿಗೆ ಹೇಳಕ್ಕಾಗ್ತಿಲ್ಲ, ಅವ್ರು ಬಿಡ್ತಾ ಇಲ್ಲ. ಆ ಟೈಮಲ್ಲಿ ಆಯ್ತು ಸರ್, ನೀವು ಮ್ಯಾನೇಜರ್ ಟಾಸ್ಕಲ್ಲಿ ಕರೆಕ್ಟಾಗಿ ಮಾಡಿಲ್ಲ, ಅದಕ್ಕೆ ನಾಮಿನೇಟ್ ಮಾಡಿದ್ದೀನಿ ಅಂತ ಅಲ್ಲಿ ಹೇಳ್ತಾರೆ. ಅಲ್ಲಂತೂ ಸಖತ್ತಾಗಿತ್ತ, ಸೈಕ್ ಆಗಿತ್ತು ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಸೂರಜ್ ಅವ್ರು ನಾಮಿನೇಟ್ ಮಾಡ್ತಾರೆ. ಇದಂತೂ ಸೂಪರ್ ಕರೆಕ್ಟು. ಏನಕ್ಕಂದ್ರೆ ಆ ಟೈಮಲ್ಲಿ ಜಗಳ ಆಡೋಕ್ಕೆ ಸೂರಜ್ ಅವರೇ ಕಾರಣ, ಅದಾದ್ಮೇಲೆ ಜಗಳ ಬಿಡಿಸೋದೇ ಸೂರಜ್ ಅವರ ಕಾರಣ. ಅಚ್ಚಿ ಅದಾದ್ಮೇಲೆ ಬ್ಯಾಡ್ಲಿನೆಸ್ ಇಲ್ಲ, ಕ್ಯೂಟ್ನೆಸ್ ಇಲ್ಲ ಅಂತ ಹೇಳ್ತಾರೆ, ಬಟ್ ಅದು ಬಿಟ್ಬಿಟ್ಟು ಬೆಬ್ಲಿನೆಸ್ ಇಲ್ಲ, ಬಾಬ್ಲಿನೆಸ್ ಇಲ್ಲ ಅಂತ ಹೇಳ್ತಾರೆ. ಅದು ಬೇರೆ ವಿಷಯ. ಬಟ್ ಸ್ಟಾರ್ಟಿಂಗ್ ಕೊಟ್ಟ ರೀಸನ್ಸ್ ಕರೆಕ್ಟ್ ಇತ್ತು. ನೀವು ಸ್ಟ್ಯಾಂಡ್ ತಗೊಳ್ಳೋದು ನಿಮ್ಗೋಸ್ಕರ ತಗೊಳ್ಳಿ, ನಮ್ಮನ್ನ ಜಗಳ ಮಾಡೋಕ್ಕೆ ಯಾರಾದ್ರೂ ಪಿಟ್ಟಿಂಗ್ ಹೋಗಿ ಇಡಲ್ಲ, ಅದನ್ನ ಅಲ್ಲಿಗೆ ಬಿಡ್ಬೇಕು. ಅದು ತಗೊಂಡೋಗಿ ನನಗೆ ಧನುಷ್ಗೆ ಜಗಳ ಮಾಡಕ್ ಬಿಡ್ತೀರಾ, ಅದಾದ್ಮೇಲೆ ನೀವೇ ಬಡ್ಸಕ್ ಬಿಡ್ತೀರಾ. ಇದು ಡಬಲ್ ಸ್ಟ್ಯಾಂಡ್ ತರ ಕಾಣ್ತಾ ಇತ್ತು, ನನ್ಗೆ ಇಷ್ಟ ಆಗಿಲ್ಲ ಅಂತ ಹೇಳ್ತಾರೆ. ಅದು ಸರಿ ಇತ್ತು. ಅದಾದ್ಮೇಲೆ ಬರ್ತಾರಲ್ಲ ಬಬ್ಲಿನೆಸ್, ಅದು ಇಷ್ಟ ಆಗ್ಲಿಲ್ಲ ಅಷ್ಟೇನೆ. ಅದಾದ್ಮೇಲೆ ರಘು ಅವ್ರು ಬರ್ತಾರೆ ನಾಮಿನೇಟ್ ಮಾಡೋಕೆ. ರಘು ಅವರು ಧ್ರುವಂತ್ ಅವ್ರು ನಾಮಿನೇಟ್ ಮಾಡ್ತಾರೆ. ವೀಕೆಂಡ್ ಅಲ್ಲಿ ಆಗಿತ್ತಲ್ಲ, ವೀಕೆಂಡ್ ಅಲ್ಲಿ ಅಂದ್ರೆ ನಂಗೆ ಯಾರೋ ಏನೋ ಟ್ಯಾಗ್ಲೈನ್ ಕೊಟ್ಟರು, ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಡ್ತೀನಿ ಅನ್ನೋದು ಒಂದು ಥಾಟ್ ನಿಮ್ಮ ಮೈಂಡಲ್ಲಿ ಬರಬಾರ್ದಾಗಿತ್ತು. ಏನಕ್ಕಂದ್ರೆ ಎಲ್ಲರಿಗೂ ಎಲ್ಲ ಟ್ಯಾಗ್ಲೈನ್ ಬರ್ತವೆ. ಈಗ ಗಿಲ್ಲಿಗೆ ಕಪ್ಪೆ ಅಂತ ಕೊಟ್ಟರು, ಇನ್ನೊಂದೇನೋ ಕೊಟ್ಟರು, ಅದೇನೋ ಕೊಟ್ಟರು, ಎಲ್ಲ ಕೊಟ್ಟರು. ಆ ಕಾರಣದಿಂದ ನಿಮಗೂ ಆ ರೀತಿ ಕೊಡ್ತಾರೆ. ಅದನ್ನ ತಗೊಂಡೋಗಿ ನೀವು ನಾ ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ ಅನ್ನೋದು ತುಂಬಾ ತಪ್ಪು. ಆ ರೀತಿ ಎಲ್ಲ ಮಾತಾಡಬಾರ್ದು ಅಂತ ಹೇಳ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇತ್ತು. ಅದಾದ್ಮೇಲೆ ಗಿಲ್ಲಿ ಇಲ್ಲಿ ಏನಂದ್ರೆ ನೀವು ಟಾಸ್ಕ್ ಆಡಲ್ಲ, ಟಾಸ್ಕ್ ಎಲ್ಲ ಇರಿಟೇಟಿಂಗ್ ಮಾಡ್ತಾನೆ, ಟಾಸ್ಕ್ ಎಲ್ಲ ಕೆಡಿಸ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್. ಬಟ್ ಮನೆ ಕೆಲಸ ಮಾಡಲ್ಲ ಅಂತ ಮಾತ್ರ ನೀವು ಹೇಳಕ್ಕೆ ಹೋಗ್ಬೇಡಿ. ಇದು ಬಿಗ್ ಬಾಸ್ ಮನೆ, ಮನೆ ಕೆಲಸ ಮಾಡೋದಲ್ಲ. ಏನಕ್ಕೆ ಅಂದ್ರೆ ಯಾವ್ರಿಗೆ ಯಾವ ಕೆಲಸ ಕೊಟ್ಟಿರ್ತಾರೋ ಅವ್ರು ಮಾಡಿಸ್ತಾರೆ, ಮಾಡಿಸಿಲ್ಲ ಅಂದ್ರೆ ಬೇರೆ ಹತ್ರ ಮಾಡಿಸ್ತಾರೆ. ಮಾಡೋರು ಅಂತಾರೆ, ಮತ್ತೆ ಮಾಡೋರು ಅವ್ರಂತೂ ಹೇಳ್ತಾರೆ ಆ ಕೆಲಸ ಮಾಡೋರು ಅಂತಾರೆ. ಅವ್ರಿಗೆ ಬುದ್ಧಿ ಇರ್ಬೇಕು ತಾನೆ, ತಲೆಯಲ್ಲಿ ಸಗಣಿ ತುಂಬ್ಕೊಂಡಿರ್ತಾರ ಬೇರೆಯವ್ರವರು ಕೆಲಸ ಮಾಡಿಸೋರು. ಅವ್ರು ಹೇಳ್ತಾರೆ ಮಾಡ್ರು ಅಂತ, ಮಾಡೋರು ಅಂತಾರೋ ಅದು ಅವ್ರ ತಪ್ಪು, ಗಿಲ್ಲಿ ತಪ್ಪಲ್ಲ. ಗಿಲ್ಲಿ ಹೇಳ್ಬೇಕಂದ್ರೆ ಸ್ಟ್ರಾಟಜಿ, ಅವರು ಒಂದು ಗುಡ್ ಪ್ಲಾನ್ ಅಂತ ಹೇಳ್ಬೋದು. ಅದು ಅವ್ರು ಮಾಡ್ತಾರೆ ಬೇರೆಯವ್ರ ಹತ್ರ, ಅದು ಕರೆಕ್ಟ್ ಅಲ್ವಾ? ಅದನ್ನ ಬಿಟ್ಬಿಟ್ಟು ನೀವು ಟಾಸ್ಕು ತಗೊಳ್ಳಿ, ಮನೆ ಕೆಲಸ ಅಂತ ತಗೋಬೇಡಿ. ಅದನ್ನ ಬಿಟ್ಬಿಟ್ಟು ಅದೇನೋ ಅವರಿಂದ ಹಾಳಾಗಿತ್ತು ಇವರಿಂದ ಹಾಳಾಗಿತ್ತು ಅಂತ ಹೇಳ್ತಾರಲ್ಲ ಟಾಸ್ಕ್ ಎಲ್ಲ ಪರ್ಫಾರ್ಮ್ ತಗೊಂಡಾಗ, ಅದು ಓಕೆ. ಬಟ್ ಆವಾಗ ಗಿಲ್ಲಿ ಅವ್ರು ಹೇಳ್ತಾರೆ ಏನಂತಂದ್ರೆ, ಅಣ್ಣ ಮನೆ ಕೆಲಸ ಅಂತೆಲ್ಲ ತಗೋಬೇಡಿ, ನಾನು ಟಾಸ್ಕ್ ಆಡಿದ್ದೀನಿ, ನನ್ನ ಕೆಪಾಸಿಟಿ ಯಾವ್ದಿರುತ್ತೋ ಆ ಟಾಸ್ಕ್ ಎಲ್ಲ ಆಡಿದ್ದೀನಿ, ಆವಾಗ ನಾನು ಪರ್ಫಾರ್ಮ್ ಮಾಡಿದ್ದೀನಿ, ನಿಮಗೆ ಯಾವ್ದು ಟಾಸ್ಕ್ ಕೊಟ್ಟು ಆಗುತ್ತೋ ಅದನ್ನ ಎಲ್ಲ ಆಡ್ತೀರಾ, ಅದನ್ನ ಬಿಟ್ಬಿಟ್ಟು ನೀವು ನಾವು ಒಂದೇ ಆಗಲ್ಲ, ಬಾಡಿ ಬೇರೆ ಬೇರೆ ಇದೆ ಅಂತೆಲ್ಲ ಹೇಳ್ತಾರೆ. ಆರ್ಗ್ಯುಮೆಂಟ್ ಸಖತ್ತಾಗಿ ಇತ್ತಂತ ಹೇಳ್ಬೋದು ಗಿಲ್ಲಿ ಆರ್ಗ್ಯುಮೆಂಟ್ ಮಾಡ್ಬೇಕಾದ್ರೆ. ಅದಾದ್ಮೇಲೆ ರಕ್ಷಿತ್ ಅವ್ರು ನಾಮಿನೇಟ್ ಮಾಡ್ತಾರೆ ಗಿಲ್ಲಿನ ರಾಂಗ್. ಏನಂದ್ರೆ ಇಲ್ಲಿ ರಕ್ಷಿತ ನಾಮಿನೇಟ್ ಮಾಡಿದ್ದು, ನಾನು ಗಿಲ್ಲಿನ ನಾಮಿನೇಟ್ ಮಾಡಬಾರ್ದು ಅಂತ ಹೇಳೋದೇ ಇಲ್ಲ ಗುರು. ನಾಮಿನೇಟ್ ಮಾಡಲಿ, ಯಾರನ್ನ ಯಾರು ಬೇಕಾದ್ರೂ ಬಿಗ್ ಬಾಸ್ ಮೇಲೆ ನಾಮಿನೇಟ್ ಮಾಡ್ಬೋದು, ಆ ಅಧಿಕಾರ ಇದೆ, ಆ ಅವಕಾಶ ಇದೆ. Nominate is the main reason Bigg Boss, nominate ಮಾಡಿ. ಆದ್ರೆ ನಿಮ್ಮ ವಿಷಯಕ್ಕೆ ನೀವು ನಾಮಿನೇಟ್ ಮಾಡ್ಬೇಕು. ಏನಂತ, ಗಿಲ್ಲಿ ಚೆನ್ನಾಗಿ ಆಟ ಆಡಲ್ಲ, ಗಿಲ್ಲಿ ವೇಸ್ಟು, ಗಿಲ್ಲಿ ಟಾಸ್ಕ್ ಆಡಲ್ಲ, ಗಿಲ್ಲಿ ಇನ್ನೇನೋ ಇಲ್ಲ ಅಂತ ಹೇಳಿ ಎಂಟರ್ಟೈನ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಹೋಗ್ಲತ್ತಾಗ ಅದು ತಗೊಳ್ಳೋಣ. ಅದನ್ನ ಬಿಟ್ಬಿಟ್ಟು ನೀವು ನಿಮ್ಗಿಂತ ಮಾಳು ಗ್ರೇಟು, ನಿಮ್ಗಿಂತ ಮಾಳು ಚೆನ್ನಾಗಿ ಆಡ್ತಾರೆ, ನಿಮ್ಗಿಂತ ಮಾಳು ಟಾಸ್ಕ್ ಆಡ್ತಾರೆ, ನಿಮ್ಗಿಂತ ಮಾಳು ಬೆಸ್ಟ್, ಇದು ಯಾವ ಲೆಕ್ಕ? ಫಸ್ಟ್ ಆಫ್ ಆಲ್ ನಾಮಿನೇಟ್ ಮಾಡ್ಬೇಕಾದ್ರೆ ನಿಮ್ಮ ಒಂದಲ್ಲಿ ನಿಮ್ಮ ಬೆನ್ನಿಂದ ಇರ್ತಾರಲ್ಲ ಕತ್ತಿಂದ, ಅದು ತಗೊಳ್ಳಿ, ಮಾಳವ್ರಿಂದ ತಗೊಳೋದಲ್ಲ. ನಿನ್ನಿಂದಲೇ ನಾಲ್ಕಿದಾವೆ, ಆ ನಾಲ್ಕು ತಗೊಂಡೋಗಿ ಆ ನಾಲ್ಕರಲ್ಲಿ ಎರಡು ತಗೊಂಡ್ರೆ ಎರಡು ಇರೋದು, ನೀವು ಅದು ಸೇಫ್ ಆಗೋರು. ಅದನ್ನ ಬಿಟ್ಬಿಟ್ಟು ಮಾಳೋದ್ರಿಂದ ತಗೊಂಡೋಗಿ ಈ ರೀಸನ್ಸ್ ಕೊಡ್ತಾರೆ. ಈ ರೀಸನ್ಸ್ ಗಿಲ್ಲವ್ರು ಸಖತ್ತಾಗಿ ರಿಪ್ಲೈ ಕೊಡ್ತಾರೆ. ಏನಂತಂದ್ರೆ ನಿನ್ನ ಬೆನ್ನಿಂದನೇ ನಾಲ್ಕಿದಾವೆ ಅಷ್ಟು, ಅದನ್ನ ನೋಡ್ಕೋ, ಇಲ್ಲಿ ಮೇನ್ ಆಗಿ ನಿನ್ನನ್ನ ನೀನ್ ಸೇವ್ ಮಾಡ್ಕೋ, ಅದನ್ನ ಬಿಟ್ಬಿಟ್ಟು ಮಾಳನ್ ಸೇವ್ ಮಾಡಕ್ ಹೋಗ್ಬೇಡ, ನಿನ್ನ ಆಟ ನೀನ್ ಆಡು, ಅಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಬೇಡ ನಿನಗೆ, ಸೇವ್ ಮಾಡ್ತಾರೆ ಅಂತ ಹೇಳ್ತಾರೆ. ನನ್ನನ್ನ ನಾನು ಸೇವ್ ಮಾಡ್ತಾರೆ, ನನ್ನ ಜೊತೆಗೆ ಅವನು ಕರ್ಕೊಂಡು ಹೋಗ್ತೀನಿ, ಒಳ್ಳೆಯವ್ರನ್ನ ಕರ್ಕೊಂಡು ಹೋಗ್ತೀನಿ, ಫ್ಯಾಮಿಲಿ ಟ್ರಿಪ್ ಕರ್ಕೊಂಡು ಹೋಗಕ ನಾನ್ ಸೆನ್ಸ್ ಅಂತ ಹೇಳ್ಬೋದು. ನಿಜವಾಗ ಅಂದ್ರೆ ಆ ರೀಸನ್ಸ್ ನಾನ್ ಸೆನ್ಸ್ ಆಗಿತ್ತು, not acceptable. ಏನ್ ಒಂದು ಒನ್ ಪರ್ಸೆಂಟ್ ಕೂಡ ಅದರಲ್ಲಿ ವ್ಯಾಲ್ಯೂ ಇಲ್ಲಿರಲ್ಲ, ಆ ರೀತಿ ಎಲ್ಲ ರೀಸನ್ಸ್ ಕೊಟ್ಟರು. ಅದಾದ್ಮೇಲೆ ಕಾವ್ಯ ಕೊಡ್ತಾರೆ. ಏನಂತ ಅಂದ್ರೆ ಕಾವ್ಯ ನಾಮಿನೇಟ್ ಮಾಡ್ತಾರ ಸರ್, ರೀಸನ್ಸ್ ಕೊಡ್ತಾರೆ ಏನಂದ್ರ ಕಾಂಪಿಟೇಟರ್ ಅಲ್ಲ, ಓಕೆ ಡನ್, ನಿಮ್ ಕಾಂಪಿಟೇಟರ್ ಅಲ್ಲ, ಅದು ತಗೊಳ್ಳೋಣ. ಅದಾದ್ಮೇಲೆ ಇನ್ನೊಂದು ಹೇಳ್ತಾರ, ಇವರು ಸ್ಟ್ರಾಟಜಿ ಯೂಸ್ ಮಾಡ್ತಾರೆ. ಹೌದು, ಸ್ಟ್ರಾಟಜಿ ಯೂಸ್ ಮಾಡ್ತಾರೆ. ಆ ಸ್ಟ್ರಾಟಜಿ ಏನಮ್ಮ ಹೇಳು ಅಂದ್ರೆ ಹೇಳತ್ರ ಹೇಳೋಕ್ಕಿಲ್ಲ. ಅಲ್ಲಿಗ ಗಾಯ್ಸ್ ಗೊತ್ತುಂಟಲ್ವಾ ನಿಮ್ಗೆ ಸ್ಟ್ರಾಟಜಿ ಏನಂತ? ನಿಮ್ಗೆ ಗೊತ್ತಿದ್ದ ತಾನೇ ಸ್ಟ್ರಾಟಜಿ. ಅವ್ರು ಕಾವ್ಯ ಅವರು ಕೇಳಿದ್ರೆ ನ್ಯಾಯ ಇದೆ, ನೀನು ಸ್ಟ್ರಾಟಜಿ ಸ್ಟ್ರಾಟಜಿ ಅಂತ ಯೂಸ್ ಮಾಡ್ತೀಯಾ, ಆ ಸ್ಟ್ರಾಟಜಿ ಏನಂತ ಹೇಳು, ಸ್ಟ್ರಾಟಜಿ ಏನಂತ ಹೇಳು ಅಂತ ಕೇಳಿದಾಗ ನಾನು ಹೇಳಲ್ಲ, ನನ್ಗೆ ಗೊತ್ತಿಲ್ಲ, ನಾನು ಹೇಳಲ್ಲ, ಇದ್ಯಾವ ನಾನ್ ಸೆನ್ಸ್ ಅದು ಅನಿಸ್ತಾ ಇತ್ತು. ಅದಾದ್ಮೇಲೆ ಕಾವ್ಯ ಅವರು ರಕ್ಷಿತ್ ಅವ್ರದ್ದು ತುಂಬಾ ಆರ್ಗ್ಯುಮೆಂಟ್ ಇರುತ್ತೆ. ಆ ಆರ್ಗ್ಯುಮೆಂಟ್ ಅಲ್ಲಿ ಕಂಪ್ಲೀಟ್ ಆಗಿ ಅಂದ್ರೆ ಇವ್ರು ಏನಂತಂದ್ರೆ ಗಿಲ್ಲಿ ಅವರು ಚೆನ್ನಾಗಿ ಆಟ ಆಡ್ತಾರೆ, ಗಿಲ್ಲಿಯಿಂದ ಹೋಗ್ತಾ ಇದ್ರೆ ನೀವು ಗಿಲ್ಲಿ ಟ್ಯಾಗ್ಲೈನ್ ಬೇಕು, ಗಿಲ್ಲಿಯಿಂದ ನೀವು ಅಂತೆಲ್ಲ ಹೇಳ್ತಾ ಇದಾರೆ. ಸಿ ಈಗ ನೀವೇನ್ ಮಾಡ್ತಾ ಇದ್ರ ಹಂಗಾದ್ರೆ ಕಾವ್ಯ ಅದನ್ನ ರಿಟರ್ನ್ ಮಾಡ್ತಾರೆ ಅಂದ್ರೆ ನೀವು ಇಷ್ಟು ದಿನ ಗಿಲ್ಲಿ ಜೊತೆಗೆ ಇರ್ಲಿಲ್ವಾ, ಅಷ್ಟು ಇಷ್ಟು ದಿನ ನೀವು ಅಲ್ಲೇನೋ ಮಾಳು ಜೊತೆಗೆ ಇರ್ಲಿಲ್ವಾ, ಈಗ ಮಾಳು ಜೊತೆಗೆ ನೀವೇನ್ ಮಾಡ್ತಾ ಇರ್ತೀರಾ? ನೀವು ಬೆಳಿಗ್ಗೆ ಗಿಲ್ಲಿ ಅವರಿಗೆ ಪಾಪ್ಯುಲರ್ ಇದ್ದಾರೆ, ಅದಕ್ಕೆ ಎರಡನೇ ಸ್ಥಾನದಲ್ಲಿ ನಿಲ್ಸಿರ ಅಂತಲೇ ಗೊತ್ತಾಗಿತ್ತು. ಈ ರೀತಿ ಥಿಂಕಿಂಗ್ ಮಾಡೋದು, ಈ ರೀತಿ ಆಟ ಆಡೋದು, ಈ ರೀತಿ ಎಲ್ಲ ಮಾಡೋದಂತ. ಸಿ ಇದ್ರ ಬಗ್ಗೆ ಸ್ಪೆಷಲ್ ಒಂದು ವಿಡಿಯೋ ಮಾಡಿದ್ರೆ ಹೋಗಿ ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬಹುದು ರಕ್ಷಿತ್ ಅವ್ರ ಬಗ್ಗೆ. ಓವರ್ ಆಕ್ಟಿಂಗ್ ಅಂದ್ರೆ ಟೂ ಮಚ್ ಓವರ್ ಆಕ್ಟಿಂಗ್ ಮಾಡ್ತಾ ಇದ್ರು. ನಾಮಿನೇಟ್ ಮಾಡೋದು ತಪ್ಪಲ್ಲ, ರೀಸನ್ಸ್ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಕೊಡ್ಬೇಕು. ಕೊಟ್ಟಿರೋದ್ಮೇಲೆ ಅದನ್ನ ಡಿಫೆಂಡ್ ಕೂಡ ಮಾಡ್ಕೋಬೇಕು ನೀವು, ಯಾವ ಕಾರಣ ಕೊಟ್ಟಿದ್ರ, ಏನಕ್ಕೆ ಕೊಟ್ಟಿದ್ರ ಅಂತ. ಅದನ್ನ ಬಿಟ್ಬಿಟ್ಟು ಕೊಟ್ಟಿದ್ದೀನಿ ಅಷ್ಟೇ ಮುಗೀತು, ನಾನು ಮುಂದಕ್ಕೆ ಮಾತಾಡಲ್ಲ ಅಂದ್ರೆ ವೆರಿ ವೆರಿ ರಾಂಗ್ ಆಗುತ್ತೆ ಅದು. ಆ ರೀತಿ ಅನಿಸ್ತಾ ಇತ್ತು. ಅದಾದ್ಮೇಲೆ ಆಲ್ಮೋಸ್ಟ್ ಆಲ್ ಇಲ್ಲಿಗೆ ಮುಗಿಯುತ್ತೆ. ಆ ಬಿಗ್ ಬಾಸ್ ಅವ್ರು ಯಾವ ರೀತಿ ಪ್ಲಾನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಬೇರೆ ಮಾತ್ರ ಬೇಗ ಬೆಲ್ ಹೊಡಿತಾರೆ, ಇವ್ರಿಗೆ ಮಾತ್ರ ಬೆಲ್ಲೇ ಹೊಡಿಲಿಲ್ಲ. ಒಂದಂತೂ ಸತ್ಯ, ರಕ್ಷಿತನ ಕಾವ್ಯ ಎಕ್ಸ್ಪ್ಲೋರ್ ಮಾಡಿದ್ರು, ಕಾವ್ಯನ ರಕ್ಷಿತ ಎಕ್ಸ್ಪ್ಲೋರ್ ಮಾಡಿದ್ರು, ಸರಿ ಇದೆ. ಕೆಲವು ರೀಸನ್ಸ್ಗಳಲ್ಲಿ ರಕ್ಷಿತ ರಾಂಗ್ ಅಂದ್ರು, ಕಾವ್ಯ ಫ್ಯಾಕ್ಟ್ ಮಾತಾಡಿದ್ರು ಅಷ್ಟೇನೆ. ಬಟ್ ರಕ್ಷಿತ ಪಾಯಿಂಟ್ಗಳು ಸ್ವಲ್ಪ ಸ್ವಲ್ಪ ಕರೆಕ್ಟ್ ಇತ್ತು, ಬಟ್ ಅದನ್ನ ಹೇಳೋ ರೀತಿಯಲ್ಲಿ ಈ ಕಾರಣಕ್ಕೆ ಈ ಕಾರಣಕ್ಕೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿತ್ತು. ಗಿಲ್ಲಿ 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 ತಗೋಬೇಡ ಅಂತ ಆ ಕಾವ್ಯಗೆ ಹೇಳ್ತಾರೆ. ಮತ್ತೆ ಇವ್ರು ಏನ್ ಮಾಡ್ತಿದ್ರು, ಮಾಳು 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 ತಗೊಂತಿದ್ರಲ್ಲ. ಇಲ್ಲಿ ಒಬ್ರಿಗೊಬ್ರು ತಗೊಳೋದ್ ಬಿಟ್ಬಿಟ್ಟು ಅವ್ರ ಆಟ ಅವ್ರ ಆಟ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಬ್ರು ವಿಷಯ ತಗೊಂಬಂದು ನಾಮಿನೇಟ್ ಮಾಡೋದು ಯಾವ ರೀತಿ ಸರಿ ಅಂತ ಅಂತ ಒಂದು ಅನಿಸ್ತಾ ಇಲ್ಲ. ಆ ರೀತಿಯಾಗಿತ್ತು ಮತ್ತೆ ಎಪಿಸೋಡು. ಎಪಿಸೋಡ್ ನೋಡಿದಾಗ ನಿಮ್ಗೆ ಹೇಗೆ ಅನಿಸ್ತು, ಯಾರು ಸರಿ ಅನ್ಸಿದ್ರು, ಯಾರು ತಪ್ಪು ಅಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.